ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಮತ್ತು ನನ್ನ ಮನೆ ಹೋಮ್ ಟೂರ್ ವಿಡಿಯೋನೆಲ್ಲ ತುಂಬ ಜನ ನೋಡಿ ಇಷ್ಟಪಟ್ಟಿದ್ದೀರಾ, ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆಯೇ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ, ತುಂಬ ಜನ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಿದ್ದೀರಾ, ತುಂಬ ಖುಷಿಯಾಗುತ್ತೆ ಅದನ್ನೆಲ್ಲ ಓದುವಾಗ. ಹಾಗೆ ತುಂಬ ಕಾಮನ್ ಆಗಿ ಕೇಳಿರೋ ಒಂದೇ ಪ್ರಶ್ನೆ ಅಂತಂದರೆ, ಯಾವ ಪೂಜೆ ಮಾಡಿದ್ರಿ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತೆಲ್ಲ ಕೇಳಿದ್ದೀರಾ. ಯಾಕೆ ಅಂತಂದರೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಈಗ 4 ವರ್ಷ ಆಗಿದೆ. ಇದು ನನ್ನ ಎರಡನೇ ಚಾನಲ್. ನನ್ನ ಮೊದಲನೇ ಚಾನಲ್ ಗೆಳತಿ ಅಂತ. ಆ ಚಾನಲ್ ಶುರುವಾಗಿ 4 ವರ್ಷ ಆಗಿದೆ. ಹಾಗಾಗಿ 4 ವರ್ಷದಿಂದ ನನ್ನನ್ನು ನೋಡ್ಕೊಂಡು ಬಂದಿರ್ತೀರಾ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಕೇಳಬೇಕು, ತಿಳ್ಕೊಬೇಕು ಅನ್ನೋಂಥ ಕುತೂಹಲ ನಿಮ್ಗೆ ಇದ್ದೇ ಇರುತ್ತೆ. ಹಾಗೆ ಈ ಚಾನಲ್ ಶುರುವಾಗಿ ಒಂದು 6-7 ತಿಂಗಳು ಆಗಿರ್ಬೋದು ಅಂದ್ಕೊಳ್ತೀನಿ. ಇನ್ನೀಗ ನೀವು ಕೇಳಿರುವಂಥ ಪ್ರಶ್ನೆ, ಹೇಗೆ ಸಾಧ್ಯ ಆಯಿತು ಇದೆಲ್ಲ, ಯಾವ ಪೂಜೆ ಮಾಡಿದ್ರಿ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ನನ್ನ ಆರಾಧ್ಯ ದೈವ. ಒಂದು ಟೈಮಲ್ಲಿ ಈ ಪೂಜೆ ಮಾಡೋದಕ್ಕೆ ಹೆದರ್ಕೊಳ್ತಾ ಇದ್ದೆ, ಆದರೆ ಆ ದೇವರೇ ನನ್ನ ಕೈ ಹಿಡ್ದಿದ್ದು. ನನಗೆ ಯಾವ ರೀತಿ ಹೇಳಬೇಕು, ಏನು ಮಾಡಬೇಕು ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಇನ್ನೂ ಕನಸ ನನಸ ಅನ್ನೋ ಭ್ರಮೆನಲ್ಲೇ ಇದ್ದೀನಿ ಅನಿಸುತ್ತೆ ನಾನು. ದೇವ್ರು ನನಗೆ ಸೂಚನೆ ಕೊಟ್ಟರು ಕೂಡ ಅರ್ಥ ಮಾಡ್ಕೊಳ್ಳೋ ಅಂಥ ಜ್ಞಾನ ಇಲ್ಲದೆ ಇಷ್ಟು ನಿಧಾನ ಆಯಿತು ಅಂತ ಅಂದ್ಕೊಳ್ತೀನಿ. ನಾವು ಸೈಟ್ ತೊಗೊಂಡು 15 ವರ್ಷ ಆಗಿದೆ. ಆಗ ಸ್ವಲ್ಪ ತುಂಬ ಕಡಿಮೆ ಇತ್ತು ರೇಟು ಬಿಡಿ, ಈಗ ಜಾಸ್ತಿ ಆಗ್ಬಿಟ್ಟಿದೆ ಈ ಕಡೆ ಎಲ್ಲ. ಮತ್ತು ಸ್ಕ್ವೇರ್ ಫೀಟ್ಗೆ ಎಷ್ಟು ಅಂತ ಕೇಳಿದ್ದೀರಾ. ರೆವಿನ್ಯೂ ಸೈಟೇನೆ ಈಗ ನಾವಿರೋ ಕಡೆನೆ ನಮ್ಮ ಅಕ್ಕಪಕ್ಕದಲ್ಲೇ ಸ್ಕ್ವೇರ್ ಫೀಟ್ಗೆ 3,000 ರೂಪಾಯಿ ಇದೆ ರೇಟು. ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ಸು ಇದೆ, ಯಾಕಂದರೆ ಈ ಕಡೆ ಎಲ್ಲ ಈಗ BDA acquire ಆಗ್ತಾ ಇರೋದ್ರಿಂದ ಲ್ಯಾಂಡ್ ರೇಟ್ ಜಾಸ್ತಿ ಆದರೂ ಆಗ್ಬೋದು. 15 ವರ್ಷದಿಂದ ಯಾಕೆ ಪ್ಲ್ಯಾನ್ ಮಾಡಲಿಲ್ಲ ಅಂತ ಕೂಡ ನೀವು ಅನ್ಕೋಬೋದು. ಆಸೆ ಇದ್ದೇ ಇತ್ತು, ಅದಕ್ಕೆ ತಕ್ಕಂಗೆ ಅನುಕೂಲ ಇರಬೇಕು, ಮತ್ತು ದುಡ್ಡು ಕೂಡ ಇರಬೇಕು. ನಮ್ಮ ಯಜಮಾನ್ರದ್ದು ಒಂದೇ ಮಾತು ಆವಾಗಿಂದನೂ ಅಷ್ಟೇ, ಅವ್ರಿಗೆ ಸಾಲ ಅಂದರೆ ಆಗಲ್ಲ. ಸಾಲ ಮಾಡಿ ಏನಾದರೂ ಮಾಡ್ತೀವಿ ಅಂದರೆ ಅವ್ರು ಖಂಡಿತ ಇಷ್ಟ ಆಗೋದಿಲ್ಲ. ಅವರು ಫಸ್ಟಿಂದ ಅವ್ರು ಹೇಳ್ತಾ ಇದ್ದ ಕಂಡೀಷನ್ ಅದೇ, ನಾನು ಮಾತ್ರ ಲೋನ್ ಮಾಡಲ್ಲ, ಮತ್ತು ಹೆಚ್ಚಿಗೆ ಬಡ್ಡಿಗೆ ಸಾಲ ಮಾಡಬಾರ್ದು. ಮನೆಗೆ ನಾವು ಹೊಸ ಮನೆಗೆ ಹೋದ್ರೂ ಕೂಡ ನೆಮ್ಮದಿ ಇರೋದಿಲ್ಲ. ಹೊಸ ಜಾಗಕ್ಕೆ ಹೋದ್ಮೇಲೆ ನಮ್ಮ ಕೆಲಸ ಕಾರ್ಯ ಎಲ್ಲ ಕಡಿಮೆ ಆಗುತ್ತೆ. ನಾವು ಅಲ್ಲೋಗಿ ಸೆಟ್ ಆಗಬೇಕು, ನಮ್ಮ ಕೆಲಸಗಳೆಲ್ಲ ನಮಗೆ ಜನ ಪರಿಚಯ ಆಗಬೇಕು, ಮತ್ತು ನಾವು ಕೆಲಸ ಹೆಂಗೆ ಮಾಡೋದು. ನಮ್ದು ಎಲ್ಲಾರ್ದು ಈಗ ನಂದು ನಮ್ಮ ಯಜಮಾನ್ರದ್ದು ಇಬ್ಬರದ್ದು ಬಿಸ್ನೆಸ್ಸೇನೆ. ಮಗ ಮಾತ್ರ IT ಕಂಪ್ನಿಲಿ ವರ್ಕ್ ಮಾಡ್ತಾ ಇರೋದು. ಅದು ಈಗ ಜಸ್ಟ್ ಒಂದು 3 ವರ್ಷದಿಂದ. ಅದಕ್ಕೆ ಮುಂಚೆ ಅವನಿನ್ನೂ ಓದ್ತಾ ಇದ್ದ. ಹಾಗಾಗಿ ನಾವು ಯಾವುದೇ ರೀತಿಯಿಂದನೂ ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡುವಂಥ ಸ್ಥಿತಿಲಿ ನಾವು ಇರಲೇ ಇಲ್ಲ. ಹಂಗಾಗಿ ಆಸೆ ಇದ್ರೂ ಕೂಡ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗ 5 ವರ್ಷದಿಂದ ಈಚೆಗೆ ತುಂಬ ಆಸೆ ಆಯಿತು, ಮಾಡ್ಕೊಳ್ಳೇಬೇಕು, ಏನಾದರೂ ಆಗಲಿ ಮಾಡ್ಕೋಬೇಕು ಅಂತ. ಮತ್ತು ಕಲ್ಲಳ್ಳಿ ಭೂವರಾಹ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ. ನನ್ನ ಮೊದಲನೇ ಚಾನಲಲ್ಲೂ ಕೂಡ ಆ ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ಅಲ್ಲಿಗೂ ಕೂಡ ಹೋಗಿ ಬಂದ್ವಿ. ಈಗ ಅಲ್ಲಿ ಹೋಗಿ ಬಂದು ಸುಮಾರು 5 ವರ್ಷ ಆಗಿದೆ. ನಿಜ ಹೇಳ್ತೀನಿ, 5 ವರ್ಷದಿಂದ ಈಚೆಗೆ ನನ್ನ ಎಲ್ಲ ಮನೆ ಬಗ್ಗೆ ನನ್ನ ಪ್ರಯತ್ನಗಳೆಲ್ಲ ಶುರುವಾಗಿದ್ದು ಮಿನಿಮಮ್ 5 ವರ್ಷ ಆಗಿದೆ ಅಲ್ಲಿ ಹೋಗಿ ಬಂದು. ಆದರೆ ಅಲ್ಲಿ ಹೋದಾಗ ನಾನು ಏನು ತಪ್ಪು ಮಾಡಿದ್ದೀನಿ ಗೊತ್ತಾ?
ಸೈಟ್ ತಗೊಳ್ಳೋ ಅಂಥವ್ರು ಮಣ್ಣು ಎತ್ಕೊಂಡ್ಬರ್ಬೇಕು, ಮನೆ ಕಟ್ಟುವಂಥವ್ರು ಇಟ್ಟಿಗೆ ತೊಗೊಂಡು ಬರಬೇಕು ಅಂತ. ನಿಜ ನನಗೆ ಗೊತ್ತಿಲ್ಲ, ಅಥವಾ ಆ ಟೈಮಲ್ಲಿ ನನಗೆ ಅಲ್ಲಿ ಹೋಗಿ ಮರ್ತು ಬಿಟ್ನೋ ಬ್ಲ್ಯಾಂಕ್ ಆದ್ನೋ ನನಗೆ ಗೊತ್ತಿಲ್ಲ. ಅಲ್ಲಿ ಹೋದೆ, ಮಣ್ಣು ರಾಶಿ ಗುಡ್ಡೆ ಹಾಕಿದ್ರು. ಮನೆಯಿಂದನೇ ಒಂದು ಕವರ್ ತೊಗೊಂಡು ಹೋಗಿದ್ದೆ. ನಾವು ದಿನ ಹೋಗ್ಬೇಕಿತ್ತು ಅಂತ ನನಗೆ ಗೊತ್ತಿಲ್ಲ. ಈಗಾದರೆ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಬೇರೆಯವ್ರಿಗೆ ನಾನೇ ಹೇಳ್ತೀನಿ ಇಂಥ ದಿನ ಹೋಗಿ ನಿಮ್ಮ ಕೆಲಸ ಆಗುತ್ತೆ ಅಂತ. ಬುಧವಾರ ಶನಿವಾರ ಹೋಗಬೇಕು, ಮತ್ತೆ ಗಂಡ ಹೆಂಡತಿ ಇಬ್ರು ಜೊತೆಲಿ ಹೋಗ್ಬೇಕು, ಅಲ್ಲದೆ ರೋಹಿಣಿ ನಕ್ಷತ್ರ ಇರೋ ದಿನ ಹೋಗ್ಬೇಕು. ಈ ಥರ ಎಲ್ಲ ಕೂಡಿ ಬಂದಿರುವಂಥ ದಿನ ಹೋಗಿ ಅಲ್ಲಿ ನಾವು ಬೇಡ್ಕೊಂಡು ಮಣ್ಣು ಅಥವಾ ಇಟ್ಟಿಗೆ ತೊಗೊಂಡು ಬಂದರೆ ಖಂಡಿತ 100% ಒಂದು ವರ್ಷದ ಒಳಗಡೆ ಅವ್ರ ಕೆಲಸ ಆಗೇ ಆಗುತ್ತೆ. ಅಥವಾ ಲೇಟ್ ಆದರೆ ಅಂದರೆ ಅವರ ಮನಿ ಸಿಚುಯೇಷನ್ ನೋಡಿಕೊಂಡು ನೀವು ಬೇಡ್ಕೋಬೇಕು. ಕೈಯಲ್ಲಿ ಸ್ವಲ್ಪನೂ ಬಂಡವಾಳ ಇಟ್ಕೊಳ್ದೆ ಹೋಗಿ ಸುಮ್ಮನೆ ದೇವ್ರ ಹತ್ರ ಮನೆ ಬೇಕಪ್ಪ ಮಾಡ್ಕೊಟ್ಬಿಡಪ್ಪ ಅಂದರೆ ಹೆಂಗೆ ಸಾಧ್ಯ ಆಗುತ್ತೆ ಹೇಳಿ ಅಲ್ವಾ? ಅದನ್ನು ನಾವು ಯೋಚನೆ ಮಾಡಿಕೊಂಡು ಎಲ್ಲ ಪ್ಲ್ಯಾನಿಂಗ್ ಇದೆ. ನಮ್ಗೇನಂದ್ರೆ ಒಂದು ಒಳ್ಳೆ ಅವಕಾಶ ಬೇಕು ಅಂತ, ದೇವರ ಆಶೀರ್ವಾದ ಬೇಕು, ಇದನ್ನ ಮಾಡ್ಕೊಡು ಅಂತ ಹೋಗಿ ಕೇಳಿ, ಅದು ತುಂಬ ಬೇಗ ಆಗುತ್ತೆ. ಏನೇನೋ ಪ್ಲ್ಯಾನಿಂಗ್ ಇದೆ, ಸುಮ್ಮನೆ ಮನೆ ಬೇಕು ಮನೆ ಮಾಡ್ಕೋಬೇಕಪ್ಪ ಅಂತ ಕೇಳಿದ್ರೆ ಖಂಡಿತ ಅದು ಆಗಲ್ಲ. ನಾನು ಹೇಳ್ತೀನಿ ಕೇಳಿ, ನಾವು ಇದೇ ತಪ್ಪೆ ಮಾಡಿದ್ದು. ಇಬ್ರು ಮನಸ್ಸಲ್ಲೂ ಇರಬೇಕು, ಗಂಡ ಹೆಂಡತಿ ಇಬ್ರು ಮನಸ್ಸಲ್ಲೂ ಇರಬೇಕು. ಏನೋ ಹೆಂಡತಿ ತಲೆ ತಿಂತಾಳೆ ಅಂತ ಅವಳು ಬಲವಂತಕ್ಕೋಸ್ಕರ ಗಂಡ ಜೊತೆಲಿ ಹೋಗೋದು, ಈ ಥರ ಎಲ್ಲ ಮಾಡಿದ್ರೆ ಖಂಡಿತ ಆಗೋದೇ ಇಲ್ಲ ಈ ಕೆಲಸ. ನಮ್ಮ ಮನೇಲೂ ಹೀಗೆ ಇತ್ತು ಅಂದ್ಕೊಳ್ಳಿ. ನಾನು ಬಲವಂತಕ್ಕೋಸ್ಕರ ಯಜಮಾನ್ರು ಕರ್ಕೊಂಡು ಹೋದ್ರು. ಅಲ್ಲಿ ಹೋದ್ಮೇಲೆ ಇಟ್ಟಿಗೆ ತೊಗೊಳ್ಬೋದು, ಮಣ್ಣು ತೊಗೊಂಡಿದ್ದೀನಿ. ಮಣ್ಣು ತೊಗೊಂಡು ನಾವೇ ಸಪ್ರೇಟ್ ಬ್ಯಾಗ್ ತೊಗೊಂಡು ಹೋಗಿದ್ವಿ. ಯಾಕೆಂತಂದ್ರೆ ಅಲ್ಲಿ ಎಲ್ಲ ಮಿಕ್ಸ್ ಆಗುತ್ತೆ, ಅವ್ರು ಕೊಡೋ ಕವರ್ ಎಲ್ರಿಗೂ ಒಂದೇ ಥರ ಕೊಡ್ತಾರೆ, ಅಲ್ಲೆಲ್ಲ ಮಿಕ್ಸ್ ಆಗುತ್ತೆ ಅಂದ್ಕೊಂಡು ಒಂದು ಬ್ಯಾಗ್ ತೊಗೊಂಡೋಗಿದ್ದೆ. ಅದರಲ್ಲಿ ಮಣ್ಣೆಲ್ಲ ಹಾಕ್ಕೊಂಡು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಕೊಟ್ರು. ಮನೆಗೆ ತೊಗೊಂಡು ಬಂದೆ. ಮನೆಗೆ ತೊಗೊಂಡು ಬಂದ್ಮೇಲೆ ಹೇಳಿದ್ರು, ಅಮ್ಮ ಅಲ್ಲಿ ಹೋದ್ಮೇಲೆ ಇಟ್ಟಿಗೆ ತೊಗೊಂಬರ್ಬೇಕು, ನೀನೇ ಮಣ್ಣು ತೊಗೊಂಬಂದಿದ್ಯಾ ಅಂದರು. ಇಟ್ಟಿಗೆನೋ ಮಣ್ಣು ಮನೆ ಕಟ್ಟಕ್ಕೆ ಎರಡೂ ಬೇಕಲ್ವಾ, ಆಗಲಿ ಬಿಡಮ್ಮ ಅಂತ ಹೇಳ್ಬಿಟ್ಟು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ದೇವ್ರ ಮನೇಲಿ ಇಟ್ಟು ನಾನು ಮಾರನೇ ದಿನದಿಂದ ಪೂಜೆ ಶುರು ಮಾಡಿದೆ. ಅಲ್ಲೂ ಕೂಡ ಹೇಳಿದ್ರು, ಆ ಮಣ್ಣನ್ನು ಕೈಯಲ್ಲಿ ಇಟ್ಕೊಂಡು, ಮಣ್ಣು ಅಥವಾ ಇಟ್ಟಿಗೆನ ಕೈಯಲ್ಲಿ ಇಟ್ಕೊಂಡು ಹೊರಗಡೆ ಗರ್ಭಗುಡಿ ಸುತ್ತ ಹೊರಗಡೆ 12 ಪ್ರದಕ್ಷಿಣೆ ಹಾಕಬೇಕು, ಈ ಮಂತ್ರ ಹೇಳಬೇಕು ಅಂತ. ಎಂಥ ಬಿಸಿಲು ಅಂತೀರಾ, ಕಾಲು ಸುಟ್ಟೋಗ್ತಾ ಇದೆ ಅಲ್ಲಿ, ಅಷ್ಟು ಬಿಸಿಲು. ಆ ಬಿಸಿಲಲ್ಲೇ ಪ್ರದಕ್ಷಿಣೆ ಹಾಕಿ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಒಂದು ಫೋಟೋ ಕೊಟ್ಟರು. ಆ ಫೋಟೋ ಇನ್ನೂ ನಮ್ಮ ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ, ಫ್ರೀಯಾಗಿ ಕೊಡ್ತಾ ಇದ್ರು ಫೋಟೋ. ಇವತ್ತಿಗೂ ನಮ್ಮ ದೇವ್ರ ಮನೇಲಿ ಇಟ್ಟಿದ್ದೀನಿ ಆ ಫೋಟೋನ. ಅದನ್ನು ಮನೆಗೆ ತೊಗೊಂಡು ಬಂದು ಇಟ್ಕೊಂಡು ಒಂದು ಪ್ಲೇಟ್ ಮೇಲೆ ಹಳದಿ ಬಟ್ಟೆ ಹಾಕಬೇಕು. ಹಳದಿ ಬಟ್ಟೆ ಹಾಕಿ ಅದ್ರ ಮೇಲೆ ನೀವು ಕವರ್ ಸಮೇತನಾದ್ರೂ ಇಡ್ಬೋದು, ಅಥವಾ ಹಾಗೆ ಆ ಮಣ್ಣನ್ನ ಸುರಿದ್ಬಿಟ್ಟು ಕೂಡ ಇಡ್ಬೋದು. ಆ ಮಣ್ಣು ಅಥವಾ ಇಟ್ಟಿಗೆನ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಹಳದಿ ಬಟ್ಟೆನ ಹಾಕಿ ಅದ್ರ ಮೇಲೆ ಮಣ್ಣು ಅಥವಾ ಇಟ್ಟಿಗೆ ನಾವು ಅಲ್ಲಿಂದ ತಂದಿರ್ತೀವಲ್ಲ ಅದನ್ನ ಇಟ್ಟು ಪೂಜೆ ಮಾಡಬೇಕು. ಪ್ರತಿದಿನ ಒಂದು ಹೂವು ಇಡಬೇಕು, ಪೂಜೆ ಮಾಡಬೇಕು. ಆ ಮಂತ್ರನ ಪ್ರತಿದಿನ 12 ಸಲ ಹೇಳಬೇಕು. ಇದಿಷ್ಟು ಅವ್ರು ನಮಗೆ ಹೇಳ್ಕೊಟ್ರು. ನಾನು ಅದೇ ಥರ 48 ದಿನ ಮಾಡಿದೆ. ಒಂದು ವರ್ಷದ ಒಳಗಡೆ ನೀವು ಅನ್ಕೊಂಡಿದ್ದ ಕೆಲಸ ಆಗುತ್ತೆ. ಆಮೇಲೆ ಆ ಮಣ್ಣು ಅಥವಾ ಇಟ್ಟಿಗೆನ ಸೈಟ್ ತೊಗೊಂಡ್ರೆ ಆ ಮಣ್ಣನ್ನು ಸೈಟಲ್ಲಿ ಹಾಕಿ, ಮನೆ ಕಟ್ಟಿದ್ರೆ ಆ ಇಟ್ಟಿಗೆನ ದೇವ ಮೂಲೆ ಅಂದರೆ ಈಶಾನ್ಯ ಮೂಲೆಗೆ ಹಾಕೋದು, ಅಥವಾ ದೇವ್ರ ಮನೆ ಗೋಡೆ ಕಟ್ತಾರಲ್ಲ ಅಲ್ಲಿಗೆ ಬೇಕಾದ್ರೆ ಆ ಇಟ್ಟಿಗೆನ ಹಾಕ್ಸಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು 1 ವರ್ಷ 2 ವರ್ಷದ ತನಕ ಆ ಮಣ್ಣನ್ನು ದೇವ್ರ ಮನೇಲೇ ಇಟ್ಟು ಪೂಜೆ ಮಾಡೋದು.
2 ವರ್ಷ 3 ವರ್ಷ ಆದ್ರೂ ಏನು ನಾನು ಅನ್ಕೊಂಡಿದ್ದ ಕೆಲಸ ಆಗಲಿಲ್ಲ. ಅದ್ರ ಜೊತೆಗೆ ಬೇರೆ ಬೇರೆ ಪೂಜೆನೂ ಮಾಡ್ತಾ ಇದ್ದೆ ನಾನು, ವ್ರತಗಳು ಮಾಡೋದು. ಗಣೇಶನಂತೂ ನಿಜ ಹೇಳ್ತೀನಿ, ಗಣೇಶ ಸುಬ್ರಹ್ಮಣ್ಯ, ಯಾಕಂದರೆ ಭೂಮಿಕಾರಕ ಸುಬ್ರಹ್ಮಣ್ಯ ಅಲ್ವಾ, ಹಾಗಾಗಿ ಷಷ್ಠಿ ಪೂಜೆ ಮಾಡೋದು. ಮತ್ತು ಮಂಗಳವಾರ ಮಂಗಳವಾರ ನಮ್ಮ ಮನೆ ಹತ್ರ ಗಣೇಶ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ, ಮತ್ತು ಅಲ್ಲಿ ಗಣೇಶ ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿ 3 ಜನ ಇರೋ ದೇವಸ್ಥಾನ ಇದೆ. ಅದ್ರ ಜೊತೆಗೆ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲನೂ ಕೂಡ ಮಾಡ್ತಾರೆ. ತುಂಬ ಬೇಡ್ಕೊಂಡಿದ್ದೀನಿ ಅಂದರೆ ನನ್ಗೆ ನಿಜ ಹೇಳ್ತೀನಿ, ಅದು ಯಾವ್ಯಾವ ಥರ ಬೇಡಿದ್ದೀನಿ ನನಗೆ ಗೊತ್ತಿಲ್ಲ. ಹಂಗಿದ್ರು ಆ ದೇವಸ್ಥಾನದ ಪೂಜಾರಿ ಯಾವಾಗಲೂ ಹೋಗ್ತಾ ಇದ್ರೆ ನಮಗೆ ಪರಿಚಯ ಆಗ್ತಾರಲ್ವಾ, ಅವ್ರು ಹೇಳೋರು ತಿಂಗಳು ತಿಂಗಳು ಹುಣ್ಣಿಮೆಗೆ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ಆಗ ಅವ್ರು ಹೇಳ್ತಾ ಇದ್ರು, ಒಂದ್ಸಲ ಗಂಡ ಹೆಂಡತಿ ಕೂತ್ಕೊಂಡು ಇಲ್ಲೇ ಪೂಜೆ ಮಾಡಿಸಿ ದೇವಸ್ಥಾನದಲ್ಲೇನೆ, ಒಳ್ಳೇದಾಗತ್ತೆ, ನನಗೆ ಯಾಕೋ ನಿಮ್ಮ ನೋಡುವಾಗೆಲ್ಲ ಆ ಥರ ಅನಿಸುತ್ತೆ ಅಂತ ಹೇಳೋರು. ಆದ್ರೆ ಮನೇಲಿ ಯಜಮಾನ್ರು ಇದನ್ನೆಲ್ಲ ಅಷ್ಟು ನಂಬಲ್ಲ, ಅವ್ರೇನೋ ದುಡ್ಡು ಆಸೆಗೆ ಹೇಳ್ತಾರೆ ಬಿಡು, ನಮ್ಮ ಕೈಲಿ ಆದಾಗ ನಾವು ಮಾಡ್ಸೋಣ ಅಂತ ಹೇಳ್ಬಿಡೋರು. ಹೆಂಗಾಗತ್ತೆ ಅಂದ್ರೆ ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಆ ಥರ ಪೂಜಾರಿನೇ ಹೇಳಿದ್ರು ಮನೇಲಿ ಇವ್ರು ಒಪ್ಕೊಳ್ಳೋದಿಲ್ಲ. ತುಂಬಾ ಕಷ್ಟ ಆಗ್ತಾ ಇತ್ತು, ತುಂಬಾ ಬೇಜಾರು, ತುಂಬಾ ಅಳು, ಏನ್ ಮಾಡ್ಲಿ ಏನ್ ಮಾಡೋದಕ್ಕೂ ದಾರಿ ತೋಚ್ತಾ ಇಲ್ಲ. ಸರಿ ಅಂತ ಹೇಳಿ ಇಷ್ಟೇ ನಮ್ಮ ಮನೆ ಬರ ಬಿಡು, ಇದ್ರೆ ಋಣ ಇದ್ರೆ ಆಗುತ್ತೆ ಅಂತ ಹೇಳಿ ಒಂದಷ್ಟು ದಿನ ಇದ್ರ ಆಸೆನೇ ಬಿಟ್ಬಿಟ್ಟೆ. ಆದ್ರೆ ಅದೇನೋ ಅಂತಾರೆ ನೋಡಿ, ಅದು ಆಗೋ ಥರ ಇದ್ರೆ ಪದೇ ಪದೇ ಅದೇ ನೆನಪಾಗುತ್ತೆ ನಮ್ಗೆ ಅಂತ. ಹಾಗೆ ನಂದು ಟೈಲರಿಂಗ್ ಶಾಪ್ ಇತ್ತು, ಕೆಲಸ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ ಒಬ್ರು ಪ್ರತಿಮಾ ಅಂತ, ಅವರು ರೀಸೆಂಟಾಗಿ ಮನೆ ಕಟ್ಟಿದ್ರು, ಶ್ರಾವಣದಲ್ಲಿ ಗೃಹ ಪ್ರವೇಶ ಮಾಡಿದ್ರು. ಅದೇ ಪಾಪ ಅವರು ಮನೆ ಕಟ್ಟಬೇಕು ಅನ್ಕೊಂಡಿದ್ರು. ಮಕ್ಳ ಮದ್ವೆ ಅಂದ್ರೆ ಎಲ್ರಿಗೂ ಹಾಗೆ ನೋಡಿ, ಮಕ್ಳು ಚಿಕ್ಕವ್ರು ಇರುವಾಗ ಆ ಥರ ಗೊತ್ತಾಗೋದಿಲ್ಲ ನಮ್ಗಷ್ಟು. ಆದ್ರೆ ಬೆಳೀತಾ ಬೆಳೀತಾ ಒಂದು ಏಜಿಗೆ ಬರ್ತಾರಲ್ವಾ, ಆಗ ಏನಾದ್ರೂ ನಾವು ಮಾಡ್ಬೇಕು ಮಾಡ್ಕೋಬೇಕಿತ್ತು ಅಂತ ಅನ್ಸುತ್ತೆ. ಯಾವುದೇ ಒಬ್ಬ ಮನುಷ್ಯ ಆಗ್ಲಿ 30 ವರ್ಷದಲ್ಲಿ ಗಂಡು ಮಕ್ಳಿಗೆ ನಾನು ಹೇಳೋದು, ಅವ್ರಿಗೆ 30 ವರ್ಷ 35 ವರ್ಷದ ಒಳಗಾಗಿ ಅವರು ಸೈಟು ಮನೆ ಅಂತ ಮಾಡಿಬಿಟ್ರೆ ಒಂದ್ ರೀತಿ ಅವ್ರ ಲೈಫ್ ಸೆಟಲ್ ಆದಂಗೆ, ಮತ್ತು ಅಲ್ಲಿಂದ ಮೇಲೆ ಅವ್ರದ್ದು ಒಂಥರ ಎಲ್ಲ ಬೆಳವಣಿಗೆ ಏರ್ಕೊಂಡು ಹೋಗ್ತಾ ಇರತ್ತೆ. ಆದ್ರೆ ಅಷ್ಟಾದ್ರೂ ಅವ್ರು 40 ಆದ್ರೂ ಏನೂ ಮಾಡ್ಲಿಲ್ಲ ಅಂತಂದ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಮಕ್ಳಾಗುತ್ತೆ, ಅವ್ರ ಎಜುಕೇಶನ್ನು ಅದು ಇದು ಅಂತ ಆ ಖರ್ಚಲ್ಲೇ ನಾವು ಆ ಖರ್ಚು ನಿಭಾಯಿಸೋದ್ರಲ್ಲೇ ನಮ್ಮ ಜೀವನ ಕಳೆದೋಗುತ್ತೆ. ಬೇರೆ ನಾವು ಈ ರೀತಿ ಪ್ರಾಪರ್ಟಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನಮ್ಮ ಸಿಚುವೇಶನ್ನು ಅದೇ ಥರನೇ. ನಮಗೆ ಮಗನ ಮದುವೆ ಅಷ್ಟೊತ್ತಿಗೆ ಏನಾದರೂ ಮಾಡಬೇಕು ಅಂತ, ಅವರು ಹೆಣ್ಮಕ್ಳು ಮದುವೆ ಆಗಷ್ಟಲ್ಲಿ ಏನಾದರೂ ಮಾಡಬೇಕು ಅಂತ ಈ ರೀತಿ ಬಂದು ಒಂದು ಸ್ವಲ್ಪ ಕೂತ್ಕೊಂಡು ನನ್ನ ಜೊತೆ ಮಾತಾಡೋರು. ಆಗ ಮಾತಾಡುವಾಗ ನಾವು ಅನ್ಕೊಳ್ತಾ ಇದ್ವಿ, ಅಯ್ಯೋ ಆಗುತ್ತೋ ಆಗಲ್ವೋ, ಈ ಮನೇಲಿ ಗಂಡಸರು ನಾವು ಹೇಳಿದ್ ಕೇಳಲ್ಲ, ಏನೂ ಇಲ್ಲ, ಅಟ್ಲೀಸ್ಟು ಆಸೆ ಪಡೋದ್ರಲ್ಲಿ ಏನು ತಪ್ಪು, ನಮ್ಮ ಕನಸಲ್ಲಿ ನಾವು ಸ್ವಂತ ಮನೆ ಕಟ್ಕೊಳ್ಳೋಣ ಅಂತ ಅನ್ಕೊಂಡು ಇಬ್ರು ಪ್ರತಿದಿನ ಅದೇ ವಿಚಾರ ಮಾತಾಡೋದು. ಅಸ್ತು ದೇವತೆಗಳು ಯಾವಾಗಲೂ ನಮ್ಮ ಎಡಗಡೆ ಬಲಗಡೆ ಇರ್ತಾರೆ, ನಾವು ಒಳ್ಳೇದು ನೆನೆಸ್ಕೊಂಡಾಗ ಅವ್ರು ಅಸ್ತು ಅಂತಾರೆ. ಯಾವುದಾದ್ರೂ ಒಂದು ಒಳ್ಳೆ ಟೈಮಲ್ಲಿ ಅವರು ಅಸ್ತು ಅಂತ ಹೇಳಿ, ಈ ಮೈಂಡ್ ನಮಗೆ ಈ ಥರ ಎಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಯಾವಾಗಲೂ ಮನೆ ವಿಷಯನೇ ಮಾತಾಡೋದು. ನಂದು ಫಾಲ್ ಕವರ್ ಕಾರ್ಡ್ಗಳಿರುತ್ತೆ ನೋಡಿ, ಫಾಲ್ ತಂದಿರ್ತೀನಲ್ಲ, ಕಾರ್ಡ್ ಇರುತ್ತಲ್ಲ, ತೋರಿಸ್ತೀನಿ.
ನೋಡಿ, ಈ ಥರ ಫಾಲ್ದು ಕಾರ್ಡ್ಗಳಿರುತ್ತಲ್ವಾ, ಇದರಲ್ಲಿ ಸರಿ ನಮ್ಮ ಸೈಟು ಮೆಜರ್ಮೆಂಟ್ ಏನೇನಿದೆ, ಯಾವ ಥರ ಬರುತ್ತೆ ಅಂತ ಬರ್ಕೊಳ್ಳೋದು. ಕಿಚನ್ ಇಲ್ಲಿ ಬರಬೇಕು, ಪೂಜಾ ರೂಮ್ ಇಲ್ಲಿ ಬರಬೇಕು, ಸ್ಟೇರ್ ಕೇಸ್ ಇಲ್ಲಿ ಬರಬೇಕು, ರೂಮ್ಗಳು ಈ ಕಡೆ ಬರಬೇಕು, ನಾವು ಈ ಕಡೆ ಈ ಥರ ನಾವು ಇಲ್ಲಿಂದ ಹಿಂಗೆ ಓಡಾಡಬೇಕು, ಈ ಥರದ್ದೇ ಹುಚ್ಚು ಅಂತಾರಲ್ಲ, ಆ ಥರ ಹುಚ್ಚು. ಈ ಥರ ಎಲ್ಲ ಬರ್ಕೊಳ್ಳೋದು, ನೋಡೋದು, ಖುಷಿ ಪಡೋದು, ಮಾತಾಡ್ಕೊಳ್ಳೋದು. ಇಬ್ರು ಪೇಂಟಿಂಗ್ ಈ ಥರ ಮಾಡ್ಸೋಣ, ಮತ್ತೆ ಡೋರ್ ಈ ಥರನೇ ಬೇಕು, ಆಗ್ಲೇ ಎಲ್ಲ ಬರೆದು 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 ಇಟ್ಕೊಳ್ಳೋದು. ಡೋರು ಈ ಥರ ಇರಬೇಕು. ಅದಾದಮೇಲೆ ಮತ್ತೆ ಗೃಹ ಪ್ರವೇಶ ಯಾವ ಯಾವ ವಾರ ಇಟ್ಕೋಬೇಕು, ಯಾವ ತಿಂಗಳಲ್ಲಿ ಇಟ್ಕೋಬೇಕು, ಅದನ್ನು ಕುತ್ಕೊಂಡು ಮಾತಾಡ್ಕೊಳ್ಳೋದು, ಮತ್ತೆ ಡೇಟ್ಗಳನ್ನು ಮ್ಯಾಚ್ ಮಾಡೋದು, ಆ ಥರ ಇಬ್ರು ಈ ಥರ ಎಲ್ಲ ಮಾತಾಡ್ಕೊಳ್ಳೋದು. ಮತ್ತೆ ಗೃಹ ಪ್ರವೇಶಕ್ಕೆ ಯಾವ ಕಲರ್ ಸೀರೆ ತಗೋಬೇಕು ಅಂತ. ನಾನು ತುಂಬ ಜಾಸ್ತಿ ಅಂದರೆ ನನಗೆ ಲಕ್ಷ್ಮಿ ಪೂಜೆ ಈ ಥರ ತುಂಬ ಇಷ್ಟ. ನಾನು ಜಾಸ್ತಿ ಆ ಥರ ಮಾಡ್ತಾ ಇರ್ತೀನಿ. ಮತ್ತು ಹೆಚ್ಚಿಗೆ ಲಕ್ಷ್ಮೀ ದೇವಿದು ಕತೆಗಳು ಕೇಳೋದು, ಮಾತಾಡೋದು. ನಮ್ಮ ಮನೇಲೂ ಅಷ್ಟೇ, ಪೂಜೆ ಮಾಡುವಾಗಲೂ ಅಷ್ಟೇ, ಅಲಂಕಾರ ಮಾಡುವಾಗಲೂ ಅಷ್ಟೇ, ತುಂಬ ಲಕ್ಷ್ಮೀ ಅಮ್ಮನ ಹತ್ರ ಮಾತಾಡ್ಕೊಂಡು ನಾನು ಕೆಲಸ ಮಾಡ್ತಾ ಇರ್ತೀನಿ. ಅದೇ ರೀತಿಲಿ ಅವರು ಗುರುಗಳದ್ದು ತತ್ವ ಜಾಸ್ತಿ ಅವ್ರಿಗೆ. ಹಾಗಾಗಿ ಅವರು ಸಾಯಿಬಾಬಾ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ಈ ಥರ ಅವರು ತುಂಬ ಗುರುಗಳದ್ದು ವಿಷಯ ಮಾತಾಡೋದು ಜಾಸ್ತಿ. ಹೀಗಿರುವಾಗ ಇಬ್ಬರು ಈ ಥರ ಮೈಂಡಲ್ಲಿ ಇಟ್ಕೊಂಡು ಗೃಹ ಪ್ರವೇಶಕ್ಕೆ ಯಾವ ಕಲರ್ ಸೀರೆ ಉಟ್ಕೋಬೇಕು, ನಾವು ಯಾವ ಥರ ಸೀರೆ ತಗೊಳ್ಳೋಣ, ಯಾವ ಥರ ಯಾವ ರೇಂಜಲ್ಲಿ ತಗೊಳ್ಳೋಣ, ನಿಜ ನೋಡಿ ಈ ಥರನೇ ಮಾತಾಡ್ಕೊಳ್ತಾ ಇದ್ವಿ ನಾವು. ಸರಿ ಅಂತೇಳಿ ನಾನು ರೆಡ್ ಕಲರ್ ಸೀರೆ ತಗೋಬೇಕು ಅಂತ ನಾನು ಮಾತಾಡ್ಕೊಂಡಿದ್ದು, ಅವರು ಯೆಲ್ಲೋ ಕಲರ್ ಸ್ಯಾರಿ ತಗೊಳ್ತೀನಿ ಅಂತ ಅವರು ಫಿಕ್ಸ್ ಆದರು. ಓಕೆನಾ? ಈಗ ನೋಡಿ, ನಾವು ಮಾತಲ್ಲೇ ಮನೆ ಕಟ್ಟಾಯ್ತು, ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡ್ಕೊಂಡ್ವಿ, ಯಾವ ತಿಂಗಳಲ್ಲಿ ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ವಿ, ಮತ್ತೆ ಯಾವ ವಾರ ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ವಿ, ಭಾನುವಾರನೇ ಅಂತ ಫಿಕ್ಸ್ ಆಗೋದ್ವಿ, ಆಯ್ತಾ? ಅದಾದ್ಮೇಲೆ ಯಾವ ಕಲರ್ ಸೀರೆ ತಗೋಬೇಕು ಅಂತ ಫಿಕ್ಸ್ ಆದ್ವಿ. ಆಮೇಲೆ ಎಲ್ಲ ಆದ್ಮೇಲೆ ಮನೆಗೆ ಹೆಸರಿಡ್ಬೇಕಲ್ವಾ, ನಮ್ಮ ಮನೆಗೆ ಅಂತ ಒಂದು ಹೆಸರಿಡ್ಬೇಕಲ್ವಾ, ಇದ್ರ ಬಗ್ಗೆ ಮಾತುಕತೆ ನಡೀತು. ಏನ್ ಹೆಸರಿಡೋಣ, ಆದ್ರೆ ಇದನ್ ಮಾತ್ರ ಒಬ್ರಿಗೊಬ್ರು ಹೇಳೋದ್ ಬೇಡ, ನಮ್ದು ಕೆಲ್ಸ ಎಲ್ಲ ಆಗುತ್ತಲ್ವಾ, ಶುರು ಆಗುತ್ತಲ್ವಾ, ಆಮೇಲೆ ಹೇಳ್ಕೊಳ್ಳೋಣ, ಇಬ್ರು ಹೆಸರು ಸೆಲೆಕ್ಟ್ ಮಾಡಿ ಮನ್ಸಲ್ಲಿ ಇಟ್ಕೊಳ್ಳೋಣ ಅಂತ ಮಾತಾಡ್ಕೊಂಡ್ವಿ. ನಾನು ಅಂಗಡಿಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ನಡ್ಕೊಂಡು ಹೋಗುವಾಗ ಒಂದು ಯೋಚನೆ ಬಂತು ನನಗೆ. ನನ್ನ ಒಂದು ರೀತಿ ಲೈಫ್ ಚೇಂಜ್ ಆಗಿದ್ದು ನಾನು ಕನಕಧಾರ ಸ್ತೋತ್ರ ಓದೋದಕ್ಕೆ ಶುರು ಮಾಡಿದ್ಮೇಲೆ. ಲಕ್ಷ್ಮೀ ಕುಬೇರ ವ್ರತ ಮಾಡ್ತಾ 48 ದಿನ ಒಂದು ಮಂಡಲ ಬಿಡದ ಹಾಗೆ ಪ್ರತಿ ದಿನ ನಾನು ಕನಕಧಾರ ಸ್ತೋತ್ರ ಓದೋಕ್ಕೆ ಶುರು ಮಾಡ್ತಾ ಇದ್ದೆ. ಒಂದು ರೀತಿ ಹೇಳಬೇಕು ಅಂದರೆ ಅಲ್ಲಿಂದನೇ ನನ್ನ ಲೈಫಲ್ಲಿ ಚೇಂಜಸ್ ಆಗಿದ್ದು. ತುಂಬ ಕಷ್ಟಪಟ್ಟಿದ್ದೀವಿ, ಅಯ್ಯೋ ದೇವ್ರೆ, ಅದನ್ನು ಮಾತುಗಳು ಹೇಳೋಕ್ಕಾಗಲ್ಲ ಬಿಡಿ. ಅದನ್ನು ನೆನೆಸ್ಕೊಂಡು ನಾನು ಅನ್ಕೊಂಡೆ, ಏನೇ ನಮ್ಮ ಮನೆಗೆ ನಾನು ಏನೇ ಹೆಸರಿಟ್ರು ಕನಕ ಅನ್ನೋದು ಸೇರಿಸ್ಕೊಂಡು ನಾನು ಅದರಿಂದ ತಗೋಬೇಕು ಅಂದರೆ ಲಕ್ಷ್ಮಿಗೆ ರಿಲೇಟೆಡ್ ಆಗಿರೋ, ಅಂದರೆ ಲಕ್ಷ್ಮೀ ದೇವಿಗೆ ರಿಲೇಟೆಡ್ ಆಗಿರುವಂಥ ಹೆಸರನ್ನ ನಾನು ಇಡಬೇಕು ಅಂತ ನಾನು ಫಿಕ್ಸ್ ಆದೆ ಮೈಂಡಲ್ಲಿ. ಕನಕದುರ್ಗ, ಕನಕಗಿರಿ ಈ ಥರದ್ರಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೆ. ಲಕ್ಷ್ಮಿ, ಲಕ್ಷ್ಮೀ ದೇವಿ, ಲಕ್ಷ್ಮೀ ನಿವಾಸ ಈ ಥರನೂ ಇಡ್ಬೋದಾಗಿತ್ತು. ಆದರೆ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಂತ ಯೋಚನೆ ಮಾಡಿಕೊಂಡು ಶ್ರೀ ಕನಕಗಿರಿ ನಿವಾಸ ಅಥವಾ ಶ್ರೀ ಕನಕಗಿರಿ ನಿಲಯ ಇದು ನನ್ನ ಮೈಂಡಲ್ಲಿ ಫಿಕ್ಸ್ ಆದೆ. ಯಾರ ಹತ್ರನೂ ಹೇಳಲಿಲ್ಲ, ಯಾರಿಗೂ ಕೂಡ ಒಂದು ಚೂರು ಕ್ಲೂನೂ ಕೊಡಲಿಲ್ಲ, ಮನೆ ಹೆಸರು ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಯಾರಿಗೂ ಹೇಳಲಿಲ್ಲ. ಪ್ರತಿಯೊಂದು ಹಬ್ಬದಲ್ಲೂ ಪ್ರತಿಯೊಂದು ನಾನು ಏನೇ ವ್ರತಗಳನ್ನ ಮಾಡಿದ್ರು ಪ್ರತಿ ಸಲ ಕೇಳ್ಕೊಳ್ತಾ ಇದ್ದಿದ್ದು ಅಷ್ಟೇ, ಮುಂದಿನ ವರ್ಷ ಸ್ವಂತ ಮನೆಯಲ್ಲಿ ನಾನು ಈ ಪೂಜೆ ಮಾಡಬೇಕು, ಮುಂದಿನ ವರ್ಷ ಸ್ವಂತ ಮನೆಯಲ್ಲಿ ನಾನು ಈ ಹಬ್ಬ ಮಾಡಬೇಕು, ದೇವರೇ ನನಗೆ ಅನುಕೂಲ ಮಾಡಿಕೊಡು ಅಂತ. ಕಾರ್ತಿಕ ಮಾಸದಲ್ಲಿ ಮಹದೇಶ್ವರ ಸ್ವಾಮಿದು ಪೂಜೆ ಕೂಡ ಶುರು ಮಾಡಿದೆ. ನಮ್ಮ ಮನೆ ದೇವರು ಬೀರೇಶ್ವರ ಸ್ವಾಮಿ, ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಬೀರೇಶ್ವರ ಸ್ವಾಮಿ ಹೆಸರೇಳಿ ಧೂಪ, ಮನೇಲಿ ಧೂಪ ಹಾಕಿಸ್ಬೇಕು, ಕಜ್ಜಾಯ ತುಪ್ಪ ನೈವೇದ್ಯ ಮಾಡಬೇಕು ಅಂತ ಹೇಳಿ ನಾನು ಅದನ್ನು ಶುರು ಮಾಡಿದೆ. ಆಗ ತುಂಬ ಸಿಂಪಲ್ಲಾಗಿ ನಾನು ಇಲ್ಲಿ ತನಕ ಪ್ರತಿ ವರ್ಷ ಮಾಡಿರೋದು ತುಂಬ ಸಿಂಪಲ್ಲಾಗಿಯೇ ನಾನು ಪೂಜೆ ಮಾಡಿರೋದು. ಆದರೆ ದೇವ್ರ ಹತ್ರ ನಾನು ಒಂದೇ ಕೇಳ್ಕೊತಾ ಇದ್ದಿದ್ದು, ನನ್ನ ಸ್ವಂತ ಮನೆಯಲ್ಲಿ ಈಗ ಮಹದೇಶ್ವರ ಸ್ವಾಮಿದು ಫೋಟೋ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ ಕಾರ್ತಿಕ ಮಾಸದಲ್ಲಿ. ನನಗೆ ಅದಿಷ್ಟ. ಆದರೆ ನಾನು ಸ್ವಂತ ಮನೆಯಲ್ಲೇ ಆ ಥರ ಮಾಡೋದು. ಅಲ್ಲಿ ತನಕ ನೀನು ಯಾವಾಗ ಕೊಡ್ತೀಯೋ ಕೊಡು, ಅಲ್ಲಿ ತನಕ ನಾನು ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡ್ತಾ ಇರ್ತೀನಿ ಅಂತ ಹೇಳಿ ಮನೇಲಿ ಪ್ರತಿ ವರ್ಷ ಸಿಂಪಲ್ಲಾಗಿ ಕಾರ್ತಿಕ ಸೋಮವಾರದಲ್ಲಿ ಮಾಡ್ತಾ ಬಂದಿದ್ದೀನಿ. ಈ ವರ್ಷ ನಮ್ಮ ಈ ಹೊಸ ಮನೇಲಿ ಮಾಡಬೇಕು, ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ ಮುಂದೆ ನಾನು ನಿಮಗೆ ತಿಳಿಸ್ತೀನಿ. ಯಾವಾಗ ನಾನು ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೋ ಅದು ಏನು ಋಣಾನುಬಂಧ ಅಂತ ಗೊತ್ತಿಲ್ಲ, ಸ್ವಲ್ಪ ಮನೇಲೂ ಇದ್ರ ಬಗ್ಗೆ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಅದಾದ್ಮೇಲೆ ನಮ್ಮ ಅಮ್ಮವರು ಮನೆ ಕಟ್ಕೊಂಡು ಈ ಕಡೆ ಕುಂಬ್ಳಗೂಡ್ ಕಡೆ ಬಂದ್ಬಿಟ್ರು. ಅವರು ಮನೆ ಕಟ್ಟಾದ್ಮೇಲೆ ಒಂಥರ ಇನ್ನು ಇರೋರೆಲ್ಲ ಹೇಳ್ತಾರೆ ನಮಗೆ, ಇನ್ನೇನು ಅವರು ಮನೆ ಕಟ್ಕೊಂಡು ಹೋದ್ರು, ನೀವು ಕಟ್ಬಿಡಿ ಕಟ್ಬಿಡಿ ಅಂತ ಸುತ್ತಮುತ್ತ ಇರೋರೆಲ್ಲ ಇದೇ ವಿಷಯ ಮಾತಾಡೋಕೆ ಶುರು ಮಾಡಿದ್ರು. ಮತ್ತೆ ಇನ್ನೇನು ಮಗನೀಗ ದುಡಿಯೋ ಥರ ಆಗಿದ್ದಾನೆ, ಮಾಡಿ ಕಟ್ಟಿ ಅಂತೆಲ್ಲ ಹೇಳಿದ್ರು. ಮಗನ ಮದುವೆ ಎಲ್ಲ ಮಾಡಬೇಕು ಅಂತಂದ್ರೆ ಒಂದು ಮನೆ ಅಂತ ಇರಲೇಬೇಕಲ್ವ ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ರು. ಅದು ಹಾಗೆ ಅಲ್ವಾ, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ದೇವರು ಎಲ್ಲರ ಬಾಯಲ್ಲೂ ಅದೇ ವಿಚಾರ ಬರೆಸ್ತಾರೆ. ಮತ್ತೆ ಆಗಾಗ ನಮ್ಗೆ ಆ ವಿಷಯ ಕಿವಿಲಿ ಬೀಳೋ ಥರ ಆಗ್ತಾ ಇರುತ್ತೆ. ಬಜೆಟ್ ಇರಬೇಕಲ್ವಾ ನಮಗೆ, ಯಾಕಂದ್ರೆ ನಮಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲ, ಎಷ್ಟಾಗುತ್ತೆ ಏನು ಅಂತ ಗೊತ್ತಿಲ್ಲ, ಕೈ ಹಾಕಿದ್ಮೇಲೆ ಜಾಸ್ತಿ ಆಗೋದ್ರೆ ಏನು ಮಾಡೋದು ಅಂತ. ಆಲ್ಮೋಸ್ಟ್ ನಾವು ಕೇಳಿರೋದೆಲ್ಲ ಅಯ್ಯೋ ಮನೆ ಕಟ್ಟಿ ಸಾಲ ಆಯಿತು, ಮನೆ ಕಟ್ಟಿ ತುಂಬ ತೊಂದರೆ ಆಯಿತು, ಹಂಗಾಯ್ತು ಹಿಂಗಾಯ್ತು, ಬಿಲ್ಡಿಂಗೇ ಮಾರೋ ಪರಿಸ್ಥಿತಿ ಬಂದ್ಬಿಟ್ಟು, ಈ ಥರ ಮಾತಾಡಿರೋದನ್ನೇ ಕೇಳಿರ್ತೀವಿ. ಏನಿಲ್ಲಪ್ಪ ಆರಾಮಾಗಿದ್ದೀವಿ ಅಂತ ಹೇಳೋರು ತುಂಬ ಕಡಿಮೆ, ಯಾಕಂದರೆ ಅವರು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಂಗಾಗಿ ಅವರು ಆರಾಮಾಗೇ ಇರ್ತಾರೆ. ಆದರೆ ಏನೋ ಪ್ಲ್ಯಾನ್ ಮಾಡ್ಕೊಳ್ದೆ ಸಡನ್ ಸಡನ್ ಆಗಿ ಏನೋ ಮಾಡಬೇಕು ಅಂತಾನೋ ಅಥವಾ ಯಾರ್ದೋ ಮೇಲೆ ಹಠಕ್ಕೆ ಹಿಂಗೆಲ್ಲ ಮಾಡಿಬಿಟ್ಟಿರ್ತಾರಲ್ಲ, ಅಂಥವ್ರದ್ದೇ ಅಲ್ಲಿ ತೊಂದರೆಗೆ ಸಿಕ್ಕಾಕೊಳ್ಳೋದು. ಹಾಗಾಗಿ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ ಸರಿಯಾದ ಟೈಮಲ್ಲಿ ಶುರು ಮಾಡಬೇಕು, ಆಗ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗುತ್ತೆ. ಆಮೇಲೆ ಒಂದ್ಸಲ ಏನಾಯಿತು, ನಾನು ನನ್ನ ಫ್ರೆಂಡ್ ಇಬ್ಬರು ಹೀಗೆ ಕೂತ್ಕೊಂಡು ಮಾತಾಡುವಾಗ ಕಾಲಭೈರವೇಶ್ವರ ಸ್ವಾಮಿ ಬಗ್ಗೆ ನಾವು ಮಾತಾಡೋಕೆ ಶುರು ಮಾಡಿದ್ವಿ. ಆದರೆ ಭಯ ಇತ್ತು, ನಾವೇನಾದರೂ ಹೆಂಗೆಂಗೋ ಮಾಡಿಬಿಟ್ಟು ತಪ್ಪು ತಪ್ಪಾಗೆಲ್ಲ ಪೂಜೆ ಮಾಡಿಬಿಟ್ಟು ಏನಾದರೂ ತೊಂದರೆ ಆಗೋದ್ರೆ ಏನು ಮಾಡೋದು, ಅದ್ರ ಬದಲು ನಾವು ಹಿಂಗೆ ಮನಸ್ಸಲ್ಲಿ ಬೇಡ್ಕೊಂಡು ಸುಮ್ಮನೆ ಆಗ್ಬಿಡೋಣ ಅಂತ ಹೇಳಿ ನಾನು ನನ್ನ ಫ್ರೆಂಡ್ ಇಬ್ಬರು ಸುಮ್ಮನೆ ಆಗ್ಬಿಟ್ವಿ. ಅದು ನಾವು ಅಂದ್ಕೊಂಡು ಒಂದು ತಿಂಗಳು 2 ತಿಂಗಳು ಆಗಿರ್ಬೋದೇನೋ, ಅಷ್ಟರಲ್ಲಿ ನನ್ನ ಫ್ರೆಂಡ್ ಒಬ್ರು ಹಿಂಗೆ ಬಂದರು ಅಂಗಡಿ ಹತ್ರ, ನಮ್ಮ ಅಂಗಡಿ ಹತ್ರನೇ ಬಂದರು. ಇಲ್ಲೇ ಮಾರ್ಕೆಟಲ್ಲಿ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಒಂದ್ಸಲ ಹೋಗಿ ಬನ್ನಿ ಅಂತ ಹೇಳಿದ್ರು. ಹೌದಾ, ಚೆನ್ನಾಗಿದ್ಯಾ ಅಂದೆ. ತುಂಬ ಚೆನ್ನಾಗಿದೆ, ಅಲ್ಲಿ ಪ್ರದೋಷ ಪೂಜೆ, ಅಷ್ಟಮಿ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ದೇವಸ್ಥಾನ ತುಂಬ ಹಳೇದು, ಆದರೆ ತುಂಬ ಪವರ್ಫುಲ್ ದೇವಸ್ಥಾನ, ಹೋಗಿ ಬನ್ನಿ ಅಂತ ಹೇಳಿದ್ರು. ಹೌದಾ ಅಂತ ಹೇಳಿ ಸರಿ ಆಯಿತು ಅಂತ ಸುಮ್ಮನೆ ಆದ್ವಿ. ಅದೇನಂತ ಗೊತ್ತಿಲ್ಲ, ನಿಜ ಹೇಳ್ತೀನಿ, ಒಂದು ಪವರ್ ಇರುವಂಥ ದೇವಸ್ಥಾನನೇ ಅದು ಬಿಡಿ. ತಕ್ಷಣನೇ ನಾನೇನು ಮಾಡಿದೆ, ನನ್ನ ತಂಗಿ ಹತ್ರ ಹೇಳಿದೆ. ಅವಳು ಗೂಗಲಲ್ಲಿ ಸರ್ಚ್ ಮಾಡಿ, ಇರು ನೋಡೋಣ ದೇವಸ್ಥಾನ ಹೆಂಗಿದೆ ಅಂತ, ಇಲ್ಲೇ ನೋಡ್ಬೋದು ಇರು ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ. ಆ ದೇವಸ್ಥಾನದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಬಂತು. ತುಂಬ ಹತ್ತಿರದಲ್ಲೇ ಇತ್ತು, ನಾವಿದ್ದ ಏರಿಯಾಗೆ ತುಂಬ ಹತ್ತಿರ ದೇವಸ್ಥಾನ. ಇಷ್ಟು ಹತ್ರ ಇದ್ಕೊಂಡು ನಾವು ಈ ದೇವಸ್ಥಾನಕ್ಕೆ ಹೋಗಿಲ್ವಲ್ಲ ಅಂತ ಹೇಳಿ ಸರಿ ನಾವೆಲ್ಲ ಮಾತಾಡಿಕೊಂಡು ಒಂದಿನ ಹೋಗೋಣ ಅಂತೇಳಿ ಫಿಕ್ಸ್ ಆದ್ವಿ. ಆದರೆ ಎಂಥ ಒಂದು ಕೋ ಇನ್ಸಿಡೆಂಟ್ ಅಂತಂದರೆ, ದೇವ್ರು ಇದ್ದಾರೆ ಅಂತ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಇನ್ನೊಂದಿಲ್ಲ ಅಂತ ಅನ್ಕೊಳ್ತೀನಿ. ಏನಾದರೂ ನಮಗೆ ಕೊಡಬೇಕು ಅಂತ ಇದ್ರೆ ಯಾವ ಥರ ನಮ್ಮನ್ನ ಕರ್ಸ್ಕೊಳ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅವತ್ತು ಅಷ್ಟಮಿ ಭಾನುವಾರ, ಅದು ಕಾಲಾಷ್ಟಮಿನೇ ಭಾನುವಾರ. ಆ ದೇವಸ್ಥಾನದಲ್ಲಿ ಬೆಳಗ್ಗೆ 10:30ರಿಂದ 12 ಗಂಟೆ ತನಕ ಅಷ್ಟಮಿ ಪೂಜೆ ನಡೆಯುತ್ತೆ. ಅದೇ ಸಮಯಕ್ಕೆ ನಾವು ಹೋಗಿದ್ದೀವಿ. ಬೆಳಗ್ಗೆ 10:30ಗೆ ಹೋಗಿದ್ದೀವಿ, 10:30 11 ಗಂಟೆಗೆ ಹೋಗಿದ್ದೀವಿ. ಬೆಳಗ್ಗೆ 11 ಗಂಟೆಗೆ ನಾವು ಅಲ್ಲಿ ಹೋಗಿದ್ದೀವಿ. ಆಗ್ತಾನೆ ಪೂಜೆ ಶುರು ಆಗಿ ಅವರೆಲ್ಲರ ಹತ್ರ ಸಂಕಲ್ಪ ಮಾಡಿಸ್ತಾ ಇದ್ರು. ಆ ಟೈಮಿಗೆ ಕರೆಕ್ಟಾಗಿ ಹೋಗಿದ್ವಿ. ಅಲ್ಲೇ ತನಕ ಹೇಳ್ತೀನಿ ನಾನು, ಅಷ್ಟಮಿ ಪೂಜೆ ನಾನು ಎಲ್ಲೂ ನೋಡಿರಲಿಲ್ಲ. ಕಾಲಭೈರವೇಶ್ವರನ ಪೂಜೆ ನಾನು ಮಾಡಿರಲಿಲ್ಲ, ಆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಅದೇ ಫಸ್ಟು ಅಷ್ಟಮಿ ದಿನನೇ ಅವತ್ತೇ ನಾವು ಅಲ್ಲಿ ಹೋಗಿರೋದು. ಆಮೇಲೆ ಹೋದ್ವಿ, ಸಂಕಲ್ಪ ಮಾಡಿಸಿದ್ರು, ಕೂತ್ಕೊಂಡು ದೇವರು ನೋಡಿದ್ರು. ಇಷ್ಟೇ ಇರೋದು ದೇವರು, ಕಾಲಭೈರವೇಶ್ವರ ಸ್ವಾಮಿ ಇಷ್ಟೇ ಇಷ್ಟೇ ಇರೋದು ಅಲ್ಲಿ. ನೋಡಿ ತುಂಬ ಖುಷಿ ಆಗೋಯ್ತು. ಪರಮಾತ್ಮ ಹೆಂಗೋ ನನಗೆ ಏನು ಬೇಡಬೇಕು ಅಂತ ಗೊತ್ತಿಲ್ಲಪ್ಪ, ಆದರೆ ಒಳ್ಳೇದು ಮಾಡು, ಮನೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನೋ ನಮ್ಗೆ ಆಶೀರ್ವಾದ ಮಾಡು ಅಂತ ಕೂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ವಿ. ಪೂಜೆ ಆದಮೇಲೆ ಎಲ್ಲರೂ ಅಲ್ಲಿ ದೀಪ ಹಚ್ತಾ ಇದ್ರು. ಯಾವ ದೀಪ ಹಚ್ಚಬೇಕು ಅಂತಾನೂ ನಮಗೆ ಗೊತ್ತಿಲ್ಲ, ನಿಜ ಹೇಳ್ತೀನಿ ಕೇಳಿ. ಯೂಟ್ಯೂಬಲ್ಲಿ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಸರ್ಚ್ ಮಾಡಿದಾಗ ಅಲ್ಲಿ ಅವರು ಪುರೋಹಿತರು ಮಾತಾಡಿರೋ ವಿಡಿಯೋ ಸಿಕ್ತು ನಮಗೆ. ಅದರಲ್ಲಿ ಕೇಳ್ಕೊಂಡ್ವಿ ಅಷ್ಟೇ, ಯಾವ್ಯಾವ ಸಮಸ್ಯೆಗೆ ಯಾವ ದೀಪ ಹಚ್ಚಬೇಕು, ಏನು ಮಾಡಬೇಕು, ನಮ್ಮ ಕೆಲಸಗಳು ನಿಧಾನ ಆಗ್ತಾ ಇದ್ರೆ ಏನೇನು ಮಾಡಬೇಕು ಅಂತ ಅದ್ರಲ್ಲಿ ಅವರು ಡೀಟೇಲ್ ಆಗಿ ಹೇಳಿದ್ರು. ಅದನ್ನ ಕೇಳಿ ತಿಳ್ಕೊಂಡು, ನೀವು ಅನ್ಕೊಂಡಿರೋ ಕೆಲಸ ತುಂಬಾ ನಿಧಾನ ಆಗ್ತಾ ಇದೆ, ಬೇಗ ಫಾಸ್ಟಾಗಿ ಆ ಕೆಲಸ ಆಗಬೇಕು ಅಂತಂದ್ರೆ ತೆಂಗಿನಕಾಯಿ ದೀಪ ಹಚ್ಚಬೇಕು, ಮತ್ತೆ ದೇವರಿಗೆ ಕಾಲಭೈರವೇಶ್ವರನಿಗೆ 9ರ ಸಂಖ್ಯೆಯಲ್ಲಿ ಅರಿಶಿನ ಕೊಂಬಿನ ಮಾಲೆನ ಹಾಕಬೇಕು ಅಂತ ಇಷ್ಟು ಹೇಳಿದ್ರು. ಹೇಗಿದ್ರು ಬಂದಿದ್ದೀವಲ್ಲ, ಇವತ್ತು ಅಷ್ಟಮಿನೇ, ನಮಗೆ ಗೊತ್ತೇ ಇಲ್ಲ, ಒಳ್ಳೆ ದಿನನೇ ಬಂದಿದ್ದೀವಿ, ಇವತ್ತೇ ದೀಪ ಹಚ್ಚೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಹೋಗಿದ್ದು ಅಮ್ಮ, ನಮ್ಮ ತಂಗಿ, ತಂಗಿ ಮಕ್ಕಳು, ಫ್ರೆಂಡ್ಸು ಎಲ್ಲರೂ ಸೇರಿ ಒಂದು 8-9 ಜನ ಹೋಗಿದ್ವಿ. ಯಾರು ಕೂಡ ಹಚ್ಚಲಿಲ್ಲ. ಅಯ್ಯೋ ನೋಡೋಣ ಇನ್ನೊಂದ್ಸಲಿ ಬಂದಾಗ ಅಂತ ಎಲ್ಲರೂ ಸುಮ್ಮನೆ ಆಗ್ಬಿಟ್ರು. ನಾನು ಮಾತ್ರ ಇಲ್ಲ ಹಚ್ಚಬೇಕು, ಹೆಂಗೋ ಬಂದಿದ್ದೀನಲ್ಲ, ಗೊತ್ತಿಲ್ಲ ದೇವರೇ ನನಗೆ ಅಲ್ಲಿ ಆ ಮನಸ್ಸು ಕೊಡ್ತಾ ಇದೆಯೋ ಏನೋ ಗೊತ್ತಿಲ್ಲ ನನಗೆ, ಇಲ್ಲ ನಾನು ಹಚ್ಬಿಡ್ತೀನಿ, ಹೇಗಿದ್ರು ಬಂದಿದ್ದೀನಲ್ಲ ಹಚ್ತೀನಿ ಅಂತ ಹೇಳಿ ಹೋಗಿ ಒಂದು ಅಲ್ಲೇ ಮಾರ್ತಾ ಇರ್ತಾರೆ ದೀಪ ತಗೊಂಡು ಮಾಡಿಕೊಟ್ರು. ಆ ದೀಪ ತೊಗೊಂಡು ಬಂದು ಹಚ್ಚಿದ್ವಿ. ಹೆಂಗೆ ಹಚ್ಚಬೇಕು ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಹೋಗಿ ದೀಪ ತೊಗೊಂಡು ಹೋಗಿ ಕಾಲಭೈರವೇಶ್ವರನಿಗೆ ಆರತಿ ಮಾಡಿಬಿಟ್ಟು 3 ಪ್ರದಕ್ಷಿಣೆ ಹಾಕಿ ಒಂದು ಪುಟ್ಟ ಹನುಮಂತನ ಇಟ್ಟಿದ್ದಾರೆ ಹೊರಗಡೆ, ಹನುಮಂತನ ಮುಂದೆ ಇಟ್ಟಿದ್ದು ಅಷ್ಟೇನೆ. ಆಮೇಲೆ ಬಂದು ನಮಸ್ಕಾರ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಪ್ರಸಾದ ಎಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅದು ಮೊದಲನೇ ವಾರ ಲೆಕ್ಕ ನಂದು, ಆಯಿತಾ. ಅದಾದಮೇಲೆ ನೆಕ್ಸ್ಟ್ ಭಾನುವಾರನೂ ಕೂಡ ಹೋದೆ. ಭಾನುವಾರ ಬೆಳಗ್ಗೆನೆ ಹೋದೆ. ಬೆಳಗ್ಗೆನೆ ಹೋಗ್ಬಿಟ್ಟು ಮನೆಯಿಂದನೇ ಅರಿಶಿನ ಕೊಂಬಿನ ಮಾಲೆನ ತೊಗೊಂಡು ಹೋದೆ. ಯಾಕಂದರೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ನೋಡಿದ್ದೆ, 9, 18, 27 ಈ ಥರ ಸಂಖ್ಯೆಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಒಟ್ಟಿನಲ್ಲಿ 9 ಸಂಖ್ಯೆ ಬರಬೇಕು. ಅರಿಶಿನ ಕೊಂಬಿನ ಮಾಲೆನ 9 ಅರಿಶಿನ ಕೊಂಬನ್ನು ಹೂ ಥರ ಕಟ್ಟಿ ಒಂದಿಷ್ಟುದ್ದ ಮಾಲೆ, ಯಾಕಂದರೆ ದೇವ್ರ ವಿಗ್ರಹ ನೋಡಿದ್ದೆ ನಾನು, ಪುಟ್ಟದು ಇಷ್ಟೇ ಇಷ್ಟಿತ್ತು, ಹಾಗಾಗಿ ಒಂದಿಷ್ಟೇ ಇಷ್ಟುದ್ದ ಮಾಲೆ ಥರ ಕಟ್ಕೊಂಡು ತೊಗೊಂಡು ಹೋಗಿದ್ದೆ. ಹೋಗ್ತಾ ಅಲ್ಲಿ ದೀಪ ತಗೊಂಡೋಗಿ ಹಚ್ಕೊಂಡು ಒಳಗಡೆ ಹೋದೆ.
ಆಗ ಪುರೋಹಿತರು ಹೇಳಿದ್ರು, ಸಂಕಲ್ಪ ಮಾಡಿಸಿದ್ರಾ ಅಂತ ಕೇಳಿದ್ರು. ಆಮೇಲೆ ಹೇಳಿದೆ, ಇಲ್ಲ ನನಗೇನು ಗೊತ್ತಿಲ್ಲ, ಹಾಗೆ ಯಾಕಂದ್ರೆ ಇಲ್ಲೆಲ್ಲ ಬೇರೆ ದೇವಸ್ಥಾನದಲ್ಲಿ ನಾವು ನಿಂಬೆಹಣ್ಣು ದೀಪ ಎಲ್ಲ ಹಚ್ತೀವಲ್ಲ, ಏನು ಸಂಕಲ್ಪ ಎಲ್ಲ ಏನೂ ಇಲ್ಲ. ಹಾಗೆ ನಾವು ದೀಪ ತಗೊಂಡೋಗ್ತೀವಿ, ನಿಂಬೆಹಣ್ಣು ತಗೊಂಡೋಗ್ತೀವಿ, ಕಟ್ ಮಾಡಿ ದೀಪ ಹಚ್ತೀವಿ, ಬರ್ತಾ ಇರ್ತೀವಿ. ಆ ಥರ ಅನ್ಕೊಂಡು ನಾನೇ ಡೈರೆಕ್ಟಾಗಿ ದೀಪ ತಗೊಂಡು ಹೋದೆ. ಆಗ ಅವ್ರು ಹೇಳಿದ್ರು, ಈ ಥರ ಅಲ್ಲ, ನೀವು ಮೊದಲು ಸಂಕಲ್ಪ ಮಾಡಿಸ್ಕೋಬೇಕು, ತುಂಬ ಚೆನ್ನಾಗಿ ಸಂಕಲ್ಪ ಮಾಡಿಸ್ತಾರೆ, ಅದಾದ್ಮೇಲೆ ನೆಕ್ಸ್ಟ್ ವಾರದಿಂದ ನೀವು ದೀಪ ಹಚ್ಚೋಕೆ ಶುರು ಮಾಡಬೇಕು. ಈಗ ಆಲ್ರೆಡಿ ಶುರು ಮಾಡಿದ್ರೆ ಆಯ್ತು ಮಾಡಿ, ಎಲ್ಲ ಭಗವಂತಗೆ ಬಿಟ್ಟಿದ್ದು ಅಂತ ಹೇಳಿ ನೀವು ಹೊರಗಡೆಯಿಂದ ಮೊದಲು ದೀಪ ತಗೊಂಡು ನಾವು ಒಳಗೆ ಹೋಗ್ಬೇಕು. ಅಲ್ಲೊಂದು ಪುಟ್ಟು ನಾಟ್ಯ ಗಣಪತಿ ಇದೆ, ಆ ಗಣೇಶನ ಮುಂದೆ ಇಟ್ಟು ಗಣೇಶನ ಪ್ರಾರ್ಥನೆ ಮಾಡಿ ಆಮೇಲೆ ದೀಪ ಹಚ್ಚಿ ಆಮೇಲೆ ನೀವು ಕಾಲಭೈರವೇಶ್ವರನಿಗೆ ಆರತಿ ಮಾಡಬೇಕು. ಆ ನಂತರ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡಾದ್ಮೇಲೆ ಮತ್ತೆ ಇನ್ನೊಂದ್ಸಲ ದೇವ್ರಿಗೆ ತೋರಿಸ್ಬಾರ್ದು ದೀಪ. ಪ್ರದಕ್ಷಿಣೆ ಮಾಡ್ಕೊಂಡು ಹಂಗೆ ಹೊರಗಡೆ ಹೋಗಿ ಅಲ್ಲಿ ಆಂಜನೇಯನ ಹತ್ರ ದೀಪ ಇಟ್ಬಿಟ್ಟು ಆಮೇಲೆ ಒಳಗಡೆ ಬಂದು ನೀವು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಎರಡನೇ ವಾರಕ್ಕೆ ನೀಟಾಗಿ ಡೀಟೇಲ್ ಆಗೆಲ್ಲ ಹೇಳ್ಕೊಟ್ರು ನಮ್ಗೆ ಅವರು. ಅದೇ ಥರ ಮಾಡಿದೆ. ಅಲ್ಲಿ ತನಕ ನಾನು ಯೂಟ್ಯೂಬರ್ ಅಂತ ನಾನು ಸಾಮಾನ್ಯವಾಗಿ ನಾನು ಎಲ್ಲೂ ಹೊರಗಡೆ ಹೋದ್ರು ನಾನು ಹೇಳೋದಿಲ್ಲ. ಅವ್ರಾಗ ಅವ್ರು ಬೇಕಾದ್ರೆ ನನ್ನ ವಿಡಿಯೋದಲ್ಲಿ ನೋಡಿ ಗುರುತಿಸಿ ಮಾತಾಡ್ಸಿದ್ರೆ ಮಾತಾಡ್ತೀನಿ. ನಾನು ಮಾತ್ರ ಎಲ್ಲೇ ಹೋದ್ರೂ ಕೂಡ ನಾನು ಯೂಟ್ಯೂಬರು, ನನ್ನ ಚಾನಲ್ ಇದೆ ಅಂತ ನಾನು ಎಲ್ಲೂ ಹೇಳಲ್ಲ. ಅದೇ ಥರ ಅವ್ರಿಗೂ ಕೂಡ ನಾನು ಹೇಳಿರಲಿಲ್ಲ. ನಾನು ದೇವಸ್ಥಾನದಿಂದ ಬಂದಮೇಲೆ ಅಷ್ಟಮಿ ಪೂಜೆದೆಲ್ಲ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಆ ವಿಡಿಯೋ ಶೇರ್ ಮಾಡಿದೆ ನನ್ನ ಚಾನಲ್ನಲ್ಲಿ. ಅದನ್ನು ನೋಡಿ ಕೆಲವರು ದೇವಸ್ಥಾನಕ್ಕೆ ಹೋಗಿದ್ರು, ಅಲ್ಲೆಲ್ಲ ಹೇಳಿದ್ದಾರೆ. ಆಮೇಲೆ ಅವರು ಕೂಡ ಹೌದಾ ಅಂತೆಲ್ಲ ಹೇಳಿ ಚಾನಲಲ್ಲಿ ಸರ್ಚ್ ಮಾಡಿ ನನ್ನನ್ನು ನೋಡಿ ಪುರೋಹಿತರು ಮತ್ತೆ ನಾನು ನೆಕ್ಸ್ಟ್ ವೀಕ್ ಹೋದಾಗ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಏನಮ್ಮ ಗೆಳತಿ ಚೆನ್ನಾಗಿದೆಯಾ ಅಂತ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆಮೇಲೆ ಹೇಳಿದ್ರು, ನೋಡಿದೆ ಅಮ್ಮ ತುಂಬ ಚೆನ್ನಾಗಿ ಬಂದಿದೆ ವಿಡಿಯೋಸ್ ಎಲ್ಲ, ಮತ್ತೆ ನಿಮ್ಮ ವಿಡಿಯೋ ನೋಡಿಕೊಂಡು ಸುಮಾರು ಜನ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ, ವಿಚಾರಿಸ್ತಾರೆ, ತುಂಬ ಖುಷಿ ಆಯಿತು, ಚೆನ್ನಾಗಾಗಲಿ ಚೆನ್ನಾಗಿ ಮಾಡಿ ಅಂತ ಆಶೀರ್ವಾದನೂ ಮಾಡಿದ್ರು. ನಾಲ್ಕನೇ ವಾರಕ್ಕೇನೆ ಆ ಭಗವಂತನ ದಯೆ ಆಯಿತು. ನಮ್ಮ ಯಜಮಾನ್ರಿಗೂ ಇಂಟ್ರೆಸ್ಟ್ ಬಂತು, ಅವರು ಅದ್ರ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು. ಆಯಿತು ಸರಿ ಮಾಡ್ಕೊಳ್ಳೋಣ ಹಂಗೆ ಹಿಂಗೆ ಅಂತೇಳಿ ಅವರಾಗವರೇ ನಮ್ಮ ಯಜಮಾನ್ರ ಬಾಯಲ್ಲೇನೆ ಆ ಮಾತು ಬಂತು. ಮತ್ತೆ ಇನ್ನೊಂದೇನಂದ್ರೆ ಆ ದೇವಸ್ಥಾನದ ಪವರ್ ಕೂಡ ಆ ಥರ ಇದೆ. ಸರ್ಪ ಇದೆ, ಮೀನು ಮತ್ತೆ ಆಮೆ ಈ ಥರದ್ದಿದೆ, ಮೇಲ್ಗಡೆ ಚಿತ್ರಗಳಿದೆ. ಈ ಸರ್ಪದೋಷ ಇರೋರು, ಹೆಲ್ತ್ ಪ್ರಾಬ್ಲಮ್ ಇರೋರು, ಮನಿ ಪ್ರಾಬ್ಲಮ್ ಇರೋರು ಅಲ್ಲಿ ಕೂತ್ಕೊಂಡು 20-20 ನಿಮಿಷ ಧ್ಯಾನ ಮಾಡಿಸ್ತಾರೆ. ಇದೆಲ್ಲ ತುಂಬಾ ಪ್ರೊಸೀಜರ್ ಇದೆ. ಆದ್ರೆ ನಾವೇನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಜಸ್ಟ್ ಹೋಗಿ ದೀಪ ಹಚ್ಬಿಟ್ಟು ಬರ್ತಾ ಇದ್ದಿದೆ ಅಷ್ಟೇ. ಆದ್ರೆ ಭಗವಂತ ಕೊಡ್ಬೇಕು ಅಂತ ಮನಸ್ಸು ಮಾಡ್ಬಿಟ್ರೆ ನಾವು ಸುಮ್ಮನೆ ಒಂದ್ ಕಡ್ಡಿ ಇಟ್ಟು ಒಂದ್ ಎಲೆ ಇಟ್ಟು ಪ್ರಾರ್ಥನೆ ಮಾಡಿದ್ರು ಕೊಡ್ತಾರಂತೆ. ಆ ಥರ ನನ್ನ ವಿಷಯದಲ್ಲಿ ನಿಜಾನೇ ಆಯ್ತು. ನಮ್ಮ ಯಜಮಾನ್ರು ಅವ್ರಾಗ ಅವರೇನೆ ಆಯ್ತು ಮಾಡೋಣ, ನೋಡೇ ಬಿಡೋಣ, ಒಂದು ಪ್ರಯತ್ನ ಮಾಡೋಣ, ಸರಿ ಈಗ ದುಡ್ಡಿನ ವಿಚಾರ ಹೆಂಗೆ ಹೇಳು ಅಂತ ಕೇಳಿದ್ವಿ. ಏನ್ ಪ್ಲಾನ್ ಮಾಡಿದ್ದೀರಾ ನೀನು, ನಾವು ಕೈಯಲ್ಲಿ ದುಡ್ಡು ಇಟ್ಕೊಂಡಿದೀವಿ ಅಂತ ನೀನ್ ಮನೆ ಕಟ್ಟೋಣ ಅಂತ ಇಷ್ಟು ಕೇಳ್ತಾ ಇದೆಯಲ್ಲ ನೀನು ಅಂತ ಮಾತಾಡೋದು ಕೂತ್ಕೊಂಡ್ರು. ಅಲ್ಲಿ ತನಕನೂ ಅವ್ರಿಗೆ ಮನೆ ವಿಷಯ ಎತ್ತಿದ್ರೇನೆ ಆಗ್ತಾ ಇರ್ಲಿಲ್ಲ. ಹಂಗೆ ಹಿಂಗೆ ಅವ್ರಿಗೆ ಭಯ ಅಲ್ವಾ, ಯಾಕಂದ್ರೆ ನಮ್ಮ ಕೆಲಸಗಳು ಏನು ಅಂತ ಗೊತ್ತು, ನಾವ್ ಎಷ್ಟು ಸೇವಿಂಗ್ಸ್ ಮಾಡಿದೀವಿ ಅಂತ ಗೊತ್ತು. ಇದ್ರ ಮೇಲೆ ನಾವು ಮನೆ ಕಟ್ಟಬೇಕು ಅಂದ್ರೆ ಇದೆಲ್ಲ ಹುಡುಗಾಟದ ಮಾತಾ, 10-20 ಲಕ್ಷದಲ್ಲಿ ಆಗೋ ಕೆಲ್ಸನಾ? ಮತ್ತೆ ಮನೆ ಮಾಡ್ಕೊಂಡ್ಮೇಲೆ ನಾವು 1 ಫ್ಲೋರ್ ಮಾಡ್ತೀವೋ 2 ಫ್ಲೋರ್ ಮಾಡ್ತೀವೋ ತುಂಬಾ ಚೆನ್ನಾಗಿರ್ಬೇಕು, ಸುಮ್ಮನೆ ದುಡ್ಡು ಇವಾಗ ಇರಷ್ಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೆಂಗಂದ್ರಂಗೆ ಮಾಡ್ಕೋಬಾರ್ದು. ಇದೆಲ್ಲ ಅವ್ರ ಮೈಂಡ್ ಸ್ವಲ್ಪ. ಅವ್ರು ಹೇಳೋದನ್ನು ಕರೆಕ್ಟು ಅಂತಾನೆ ಅನ್ನಿಸ್ತು. ಹಾಗಾಗಿ ನಾನು ಹೇಳೋಷ್ಟು ಹೇಳಿ ಆಮೇಲೆ ಫೋರ್ಸ್ ಮಾಡೋದು ಬಿಟ್ಬಿಟ್ಟೆ. ಏನು ಹೇಳೋದಿದ್ರು ದೇವ್ರ ಹತ್ರನೇ ಹೇಳ್ಕೊಳ್ಳೋಣ, ಅವರೇ ಅವ್ರ ಮನಸ್ಸನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡು ಬರೀ ದೇವ್ರ ಹತ್ರ ಮಾತ್ರ ಹೇಳಕ್ ಶುರು ಮಾಡಿದೆ. ನಾವು ಒಂದು 15 ವರ್ಷ ಆಗಿದೆ ಸೈಟ್ ತಗೊಂಡು, ಆವಾಗಲೇ ನಾವು ಪ್ಲಾನ್ ಮಾಡ್ಬೋದಿತ್ತು, ಅಥವಾ ಆಗ್ಲೇ ಕಟ್ಟಿದ್ರೆ ಇನ್ನೂ ಕಡಿಮೆ ಬಜೆಟಲ್ಲಿ ಆಗೋಗಿರ್ತಿತ್ತೇನೋ.
ಆದರೆ ನಮ್ಮ ಕೈಯಲ್ಲಿ ಅಷ್ಟು ದುಡ್ಡು ಇರಲಿಲ್ಲ. ಮತ್ತು ಸಾಲ ಮಾಡಿ ಹೊಸ ಜಾಗಕ್ಕೆ ಬಂದು ನಾವು ಕೆಲಸ ಮಾಡಿ ದುಡಿದು ಸಾಲ ತೀರಿಸ್ತೀವಿ ಅಂದರೆ ಅದೆಲ್ಲ ಆಗೋ ಕೆಲಸನೂ ಅಲ್ಲ. ಹಾಗಾಗಿ ಭಗವಂತ ನಮಗೆ ಫಸ್ಟು ನಾವೀಗ ಮನೆ ಕಟ್ಟಬೇಕು, ದೇವರೇ ನನ್ಗೆ ಅನುಕೂಲ ಮಾಡಿಕೊಡು ಅಂತ ಕೇಳಿದಾಗ ಅದ್ರ ಪ್ರೊಸೀಜರ್ ಶುರು ಆಗುತ್ತೆ. ಹೌದಾ, ಸರಿ ಆಯಿತು, ನಿನಗೆ ಕೊಡ್ತೀನಿ, ಸರಿಯಾದ ಟೈಮ್ ನೋಡಿ ನಿನಗೆ ಕೊಡ್ತೀನಿ ಅನ್ನೋ ಥರ ಟೈಮ್ ಬರಬೇಕು ಅಲ್ವಾ, ಒಂದು ಅನುಕೂಲ ಮಾಡಿಕೊಡ್ಬೇಕು. ನಾನು ಮುಂಚೆ ಬರೀ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೆ, ಅದ್ರ ಜೊತೆಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ನನ್ನ ಯೂಟ್ಯೂಬ್ ಒಂದು ಲೆವೆಲ್ಗೆ ಬರೋಷ್ಟೊತ್ತಿಗೆ ನನಗೆ 1.5 ವರ್ಷ ಆಯಿತು. ನನಗೆ ಪೇಮೆಂಟ್ ಬರೋದಕ್ಕೆ 1.5 ವರ್ಷ ಆಯಿತು. ಅದು ಪೇಮೆಂಟ್ ಬರೋಕ್ಕೆ ಶುರು ಮಾಡಿದ್ಮೇಲೆ ನಾನು ದುಡ್ಡು ಬರ್ತಾ ಇದೆಯಲ್ಲ ಅಂಥೇಳಿ ಹಿಂಗಂದ್ರೆ ಹಂಗೆ ನಿಜವಾಗ್ಲೂ ಖರ್ಚು ಮಾಡೋದು, ಮತ್ತು ಏನೇನು ತೊಗೊಳ್ಳೋದು ಏನೇ ಆಗಿರಲಿ, ತುಂಬ ನಾನು ಆ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ಈಗ ನಂದಲ್ಲ ಅಂತ ಆ ದುಡ್ಡನ್ನ ಸೇವಿಂಗ್ಸ್ ಮಾಡಬೇಕು, ಯಾಕಂದರೆ ಆಲ್ರೆಡಿ ನನ್ನ ಮೈಂಡಲ್ಲಿ ಇತ್ತು ಮನೆ ಮಾಡ್ಕೊಳ್ಳೇಬೇಕು ಏನಾದರೂ ಸರಿ ಅಂತ ಹೇಳಿ. ಸರಿ, ನಾನು ಇಷ್ಟೆಲ್ಲ ಇಷ್ಟು ದುಡ್ಡು ಉಳಿಸಿದ್ದೀನಿ, ನಾನು ಇಷ್ಟು ಕೊಡ್ತೀನಿ ಮಾಡಿ ಅಂತ ನಾವು ಒಂದು ಧೈರ್ಯ ಕೊಟ್ಟರೆ ಅವ್ರು ಮಾಡ್ತಾರೆ. ಏನು ಇಲ್ಲದೆ ಒಬ್ಬರ ತಲೆ ಮೇಲೆ ಎಲ್ಲ ಭಾರ ಹಾಕಿದ್ರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಎಲ್ಲ ನನ್ನ ಸೇವಿಂಗ್ಸ್ ಮಾಡಿದ್ದರಿಂದನೇ ಎಷ್ಟೋ ಒಂದು ನನ್ನ ಫ್ಯಾಮಿಲಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೂ ಕೂಡ ಸಾಧ್ಯ ಆಯಿತು. ಆಮೇಲೆ ನನ್ನ ಮಗ ಅವನು ಕೆಲಸ ಸಿಕ್ತು, ಅವ್ನು ದುಡಿಯೋದಕ್ಕೆ ಶುರು ಮಾಡ್ದ. ಅದರಿಂದನೂ ಒಂದಷ್ಟು ಸೇವಿಂಗ್ಸ್ ಅಂತ ಮಾಡ್ಕೊಂಡ್ವಿ. ಮತ್ತು ನಮ್ಮ ಯಜಮಾನ್ರದು, ಅವರು ಬೋರ್ವೆಲ್ ಮೆಕ್ಯಾನಿಕ್ಕು, ಅದ್ರ ಜೊತೆಗೆ ಅವ್ರು ಇನ್ನೊಂದು ಬಿಸ್ನೆಸ್ಸು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ರು. ಈ ಮೊದಲು ನಮಗೆ ಮೇನ್ ಬೇಕಾಗಿರೋದೇನು ಹೇಳಿ, ದುಡ್ಡಲ್ವಾ. ಈ ಚಿಟ್ ಫಂಡ್ ಥರ ಚೀಟಿ ಥರ ದುಡ್ಡು ಹಾಕಿ ಇಟ್ಕೊಂಡಿರ್ತೀವಿ. ಆ ಟೈಮ್ಗೆ ನಮಗೆ ಸಿಗಬೇಕಲ್ಲ ಚೀಟಿಗಳು. ಮದುವೆ ಸೀಸನ್ನು, ಅಡ್ಮಿಷನ್ ಸೀಸನ್ ಆದರೆ ಸಿಗಲ್ಲ ನಮಗೆ, ಜಾಸ್ತಿ ಕೂಗ್ತಾ ಇರ್ತಾರೆ, ಜಾಸ್ತಿ ಹೋಗ್ತಾ ಇರುತ್ತೆ. ಇದೆಲ್ಲ ನೋಡಿಕೊಂಡು ನಾವು ಪ್ಲ್ಯಾನ್ ಮಾಡ್ಬೇಕು. ಅಕಸ್ಮಾತ್ ಆ ದುಡ್ಡು ಸಿಗಲ್ಲ ಅಂದರೆ ಬೇರೆ ಕಡೆ ಯಾವ ಥರ ಅರೇಂಜ್ ಮಾಡಬೇಕು, ಮತ್ತು ಒಡವೆ ಇಡಬೇಕಾ, ಏನು ಎತ್ತ, ಯಾರೆಲ್ಲ ನಮಗೆ ಹೆಲ್ಪ್ ಮಾಡ್ಬೋದು ಆ ಟೈಮಲ್ಲಿ, ಈ ಥರದ್ದೆಲ್ಲ ಮೈಂಡಲ್ಲಿ ಇಟ್ಕೊಂಡು ಅವ್ರಿಗೂ ಒಂದು ಮಾತು ಹೇಳಬೇಕು, ಈ ಥರ ಅಂದ್ಕೊಂಡಿದ್ದೀವಿ, ಏನಾದರೂ ಸ್ವಲ್ಪ ಬೇಕು ಅಂದಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡಿ, ನಾವು ಇಷ್ಟು ದಿನದಲ್ಲಿ ವಾಪಸ್ ಕೊಡ್ತೀವಿ, ಈ ಥರ ಎಲ್ಲ ಕೇಳಿ ಇಟ್ಕೋಬೇಕು ಅವ್ರನ್ನ ಅಲ್ವಾ. ನಾವು ಏನೇ ಪ್ಲ್ಯಾನ್ ಮಾಡಿದ್ರು ಸಿಚುವೇಶನ್ ಯಾವ ಥರ ಬರುತ್ತೆ ಅಂತ ಗೊತ್ತಾಗಲ್ಲ ಮನುಷ್ಯನಿಗೆ. ಅಕಸ್ಮಾತ್ ಯಾರಿಗಾದ್ರೂ ಏನಾದ್ರು ಅಂದರೆ ದುಡ್ಡು ಕೊಡೋವಂಥವ್ರೇ ಆಗಿರಲಿ, ಅವ್ರಿಗೆ ಬೇರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ದುಡ್ಡು ಕೊಡೋಕ್ಕಾಗದೇ ಇರ್ಬೋದು, ಇಂಥದ್ದೆಲ್ಲ ಬರುತ್ತೆ. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾ ಇದ್ದಿದ್ದು, ಈ ಥರ ಎಲ್ಲ ಆದಾಗ ಏನು ಮಾಡೋದು, ಸಡನ್ ನಾವೇನೋ ಅಂದ್ಕೊಂಡು ಎಲ್ಲ ಹುಮ್ಮಸ್ಸಲ್ಲಿ ಶುರು ಮಾಡ್ಬಿಡ್ತೀವಿ, ಆಮೇಲೆ ಏನಾದರೂ ಹಿಂಗೆಲ್ಲ ಆದರೆ ಏನು ಮಾಡೋದು ಅಂತ. ಸರಿ, ಮನೆ ಲೀಸ್ಗೆ ಹಾಕೊಂಡಿದ್ದೀವಿ, ಅದು ಅಮೌಂಟ್ ಇದೆ, ಒಡವೆಗಳಿದೆ, ನೋಡೋಣ ಏನಾದರೂ ಯೋಚನೆ ಮಾಡೋಣ. ಆಮೇಲೂ ಸ್ವಲ್ಪ ಅಪ್ಪ ಅಮ್ಮ ಕಡೆನೂ ಹೆಲ್ಪ್ ಇದೆ, ಮತ್ತು ಇವರ ಸೋದರ ಮಾವನೂ ಒಬ್ಬರು ಇದ್ದ, ಅವರು ಹೆಲ್ಪ್ ಮಾಡೋ ಥರ ಇದ್ದರು. ನೋಡೋಣ ಬಿಡಿ, ದೇವರಿದ್ದಾನೆ ಮುಂದಕ್ಕೆ ಅಂದ್ಕೊಂಡು, ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. 18 ಲಕ್ಷ ನಮ್ಮ ಕೈಯಲ್ಲಿದ್ದಿದ್ದು. ನಮ್ಮ ಯಜಮಾನ್ರು ಹೇಳೋದು ಒಂದೇ ಮಾತು, ನಾವು ಕಾಲು ಭಾಗ ದುಡ್ಡು ಕೈಯಲ್ಲಿ ಇಟ್ಕೊಂಡು ಮುಕ್ಕಾಲು ಭಾಗ ಸಾಲ ಮಾಡೋಣ ಅಂತ ಯೋಚನೆ ಮಾಡಬಾರ್ದು, ಮುಕ್ಕಾಲು ಭಾಗ ದುಡ್ಡು ಕೈಯಲ್ಲಿ ಇಟ್ಕೊಂಡು ಕಾಲು ಭಾಗ ಯೋಚನೆ ಸಾಲ ಮಾಡಿದ್ರು ಪರವಾಗಿಲ್ಲ ಅಂತ ಯೋಚನೆ ಮಾಡಬೇಕು ಅಂತ ಅವ್ರು ಯಾವಾಗಲೂ ಅದೊಂದೇ ಮಾತು ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಸರಿ ಅಂತೇಳಿ ನೋಡೋಣ, ದೇವ್ರು ಮಾಡ್ದಂಗೆ ಆಗುತ್ತೆ. ಆಮೇಲೂ ಮನೆದು ಲೀಸ್ ಅಮೌಂಟು ಸ್ವಲ್ಪ ಬಂದರೆ ಹೆಂಗೋ ಆಗುತ್ತೆ. ಕೆಲಸ ಶುರುವಾಯಿತು. ಅಕ್ಷಯ ತೃತೀಯ ಮೇ 10ನೇ ತಾರೀಕು ಶುಕ್ರವಾರ ದಿನ ಭೂಮಿ ಪೂಜೆ ಆಗೋಯಿತು. ಅಪ್ಪ ದೇವರೇ, ಆ ಒಂದು ದಿನ ನನ್ನ ಜೀವನದಲ್ಲಿ ಬರುತ್ತೆ ಅನ್ನೋದು ನನ್ನ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಆ ಪರಮಾತ್ಮನ ದಯೆ ಇತ್ತು, ಆ ವರಹಸ್ವಾಮಿ ಮತ್ತು ನನ್ನ ಸುಬ್ರಹ್ಮಣ್ಯೇಶ್ವರ, ನನ್ನ ಕಾಲಭೈರವೇಶ್ವರ, ನಮ್ಮನೆ ದೇವರು ಬೀರೇಶ್ವರ ಸ್ವಾಮಿ, ನಿಜಕ್ಕೂ ಅವರ ದಯೆ ಇದ್ದಿದ್ರಿಂದನೇ ಸಾಧ್ಯ ಆಗಿದೆ ಅಂದ್ಕೊಳ್ತೀನಿ. ಮತ್ತು ನಾನು ಯಾವಾಗ ಬಂದರೂ ಕೂಡ ಸೈಟ್ ನೋಡೋದಕ್ಕೆ ಅಂತ ಯಾವಾಗ ಬಂದರೂ ಕೂಡ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿರೋ ಕುಂಕುಮಗಳು, ಹೂವಗಳು, ತೀರ್ಥಗಳು, ಅಕ್ಷತೆ ತೊಗೊಂಡು ಬಂದು ತೊಗೊಂಡು ಬಂದು ಹಾಕ್ತಾ ಇದ್ದೆ ಆ ಜಾಗಕ್ಕೆ. ಏನಾದರೂ ನೆಗೆಟಿವಿಟಿ ಇದ್ದರೆ ಕಡಿಮೆ ಆಗ್ಬಿಡ್ಲಿ ಅಂತ ಹೇಳಿ ತೊಗೊಂಡು ಬಂದು ತೊಗೊಂಡು ಬಂದು ಹಾಕ್ತಾ ಇದ್ದೆ. ಕಾಲಭೈರವೇಶ್ವರ ಸ್ವಾಮಿ ದೀಪಾರಾಧನೆ ಮಾಡೋಕೆ ಶುರು ಮಾಡಿದ್ಮೇಲೆ 4 ವಾರಕ್ಕೇನೆ ಅವರು ರಿಸಲ್ಟ್ ಕೊಟ್ಬಿಟ್ರು. ಯಾರೆಲ್ಲ ನಂಬಿ ಮಾಡಿದೀವಿ ಅವರೆಲ್ರಿಗೂ ಕೂಡ ಅನ್ಕೊಂಡಿದ್ದಾಗಿದೆ, ನಿಜವಾಗ್ಲೂ ಹೇಳ್ತೀನಿ. ಆದಮೇಲೆ ಅಕ್ಷಯ ತೃತೀಯಾಗೆ ಡೇಟು ಫಿಕ್ಸ್ ಆಗೋಗ್ಬಿಡ್ತು. ನಾನು ಹೋಗಿ ಕೇಳ್ಕೊಂಡು ಬಂದೆ, ಡೇಟ್ ಎಲ್ಲ ಹಾಕಿಸ್ಕೊಂಡು ಕೇಳ್ಕೊಂಡು ಬಂದೆ. ಹಿಂಗೆ ಹಿಂಗೆಲ್ಲ ಹೇಳಿದ್ರು ನಿಮ್ಮ ಯಜಮಾನ್ರಿಗೆ ಈಗ ಅವ್ರಿಗೆ ಇನ್ನು 2 ವರ್ಷ ರಾಜಯೋಗ ಇರುತ್ತೆ, ಈ ಟೈಮಲ್ಲಿ ನೀವು ಮಾಡ್ಕೊಳ್ಳಿ, 2025 ಮೇ 25ನೇ ತಾರೀಕು ತನಕ ಅವ್ರಿಗೆ ಒಳ್ಳೆ ಟೈಮ್ ಇರುತ್ತೆ, ಅಷ್ಟರಲ್ಲಿ ನೀವು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅದ್ರ ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ, ಮಾಡ್ಕೊಳಕ್ಕಾಗಲ್ಲ ಅಂತಲೇ ಹೇಳ್ಬಿಟ್ರು. ನನಗದು ಕೇಳಿದ ತಕ್ಷಣ ಭಗವಂತ ಏನಪ್ಪ ಇದು ಅಂತೇಳಿ ಮನೆಗೆ ಬಂದು ಒಂದೇ ಗಲಾಟೆ, ಮಾಡ್ತೀರಾ ಇಲ್ವಾ, ಇವಾಗ ಶುರು ಮಾಡಿದ್ರೆ ಆಗುತ್ತಂತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಇವರು ಈಗ ನಮ್ಮ ಕೈಯಲ್ಲಿರೋದು ಇಷ್ಟೇ ದುಡ್ಡು, ಏನು ಮಾಡೋದು, ಬೇಡ ಬಿಡು ನೋಡೋಣ, ಮುಂದಿನ ವರ್ಷ ನೋಡೋಣ, ಆಗ್ಲಾಂದ್ರೆ ಇನ್ನು 2 ವರ್ಷ ಬಿಟ್ಟೆ ಮಾಡೋಣ ಅಂತ ಇವರು. ನನಗೆ ಇಲ್ಲ, ಇವಾಗ ಆದರೆ ಈ ವರ್ಷ ಆಗಬೇಕು, ಆದರೆ ಈ ವರ್ಷ ಆಗಬೇಕು, ನಿಮಗೂ ಟೈಮ್ ಚೆನ್ನಾಗಿದೆಯಂತೆ. ನಿಜವಾಗ್ಲೂ ಆ ಸಿಚುವೇಶನಲ್ಲಿ ನಂದು ಟೈಮ್ ಚೆನ್ನಾಗಿತ್ತು, ಇವ್ರಿಗೂ ಚೆನ್ನಾಗಿತ್ತು, ನನ್ನ ಮಗಂದು ಚೆನ್ನಾಗಿತ್ತು. ಇದೆಲ್ಲ ನೋಡಿಕೊಂಡು ಈ ಥರ ಟೈಮಲ್ಲಿ ನಾವೇನಾದರೂ ಕೆಲಸಗಳು ಮಾಡಿದಾಗ ಅದು ತುಂಬ ಚೆನ್ನಾಗಾಗತ್ತೆ. ತುಂಬ ಜಗಳ, ತುಂಬ ಹತ್ತು ಕರೆದು ಗೋಳಾಡಿ 4-5 ದಿನ ಮಾತೇ ಆಡಿಸಿಲ್ಲ ಅವ್ರನ್ನ, ಸುಮ್ಮನೆ ಇದ್ದೆ. ಬಿಡಿ ಇನ್ನೇನು ನಮ್ಮ ಮಾತಿಗೆ ನೀವು ಬೆಲೆ ಕೊಡಲಿಲ್ಲ ಅಂದರೆ ನಾವು ಇಷ್ಟೆಲ್ಲ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇವರು ಒಪ್ಕೊಳ್ಳಲ್ಲ ಅಂತಂದರೆ ಬೇಜಾರಾಗಲ್ವಾ? ಆಮೇಲೆ ಸರಿ ಆಯಿತು, ಇನ್ನೇನು ನಿಮ್ಮ ಇಷ್ಟನೇ, ನಿಮ್ಮ ಕಡೆನೇ ಮೆಜಾರಿಟಿ ಜಾಸ್ತಿ ಇರೋದು, ನಾನೊಬ್ಬ ನಿಂತ್ಕೊಂಡು ಏನು ಮಾಡಲಿ ಅಂತ ಹೇಳಿ ಕೊನೆಗೆ ಒಪ್ಕೊಂಡ್ರು. ಮತ್ತೆ ಯಾರಿಗೆ ಕನ್ಸ್ಟ್ರಕ್ಷನ್ ಇದು ಕೊಡೋದು ಅಂತ ತೀರ್ಮಾನ ಮಾಡಿಕೊಂಡು ಮೇಸ್ತ್ರಿಗಳಿಗೆ ಕೊಡೋಕ್ಕೆ ನನಗಿಷ್ಟ ಇರಲಿಲ್ಲ. ಇಲ್ಲ ಇಲ್ಲ ಬೇಡ ಬೇಡ, ಅವರು ಸುಮ್ಮನೆ ಕರೆಕ್ಟಾಗಿ ಮಾಡಲ್ಲ, ಏನೂ ಇಲ್ಲ, ಅರ್ಧಂಬರ್ಧಕ್ಕೆಲ್ಲ ಕೈ ಕೊಟ್ಟು ಓಡೋಗ್ತಾರೆ, ಎಷ್ಟು ಜನ ಆ ಥರ ಮಾಡಿದ್ದಾರೆ ನಾವು ನೋಡಿದ್ದೀವಿ ಅಂತೇಳಿ ನಮ್ಮ ಅಮ್ಮ ಅವ್ರ ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಆಗಿತ್ತಲ್ಲ ಅದೆಲ್ಲ ನೋಡಿದ್ವಿ ನಾವು. ಅವಾಗೆಲ್ಲ ನಾನೇ ಬರ್ತಾ ಇದ್ದಿದ್ದು ಅವ್ರ ಮನೆಗೂ, ಎಲ್ಲ ಹೆಂಗೆ ಏನು ಅಂತೆಲ್ಲ ನೋಡ್ಕೊಂಡು ನೋಡ್ಕೊಂಡು ಆವಾಗ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು, ಅಲ್ಲಿ ಇಲ್ಲಿ ವಿಚಾರ ತಿಳ್ಕೊಂಡು ಮಾಡಿ. ಆಮೇಲೆ ಇಲ್ಲ ಅವ್ರಿಗೆ ಕೊಡೋಣ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಕರೆಸಿ ಮಾತಾಡಿ ಪ್ಲ್ಯಾನಿಂಗ್ ರೆಡಿ ಮಾಡಿಸಿ ಅಲ್ಲಿಂದ ಈ ಪ್ರೊಸೀಜರ್ ಎಲ್ಲ ಶುರು ಆಯ್ತಾ ಹೋಯ್ತು. ಆದರೆ ತುಂಬ ಜನ ಹೇಳೋದು ನಾವು ಅನ್ಕೊಂಡಂಗೆ ಆಗಲ್ಲ, ನಾವು ಅನ್ಕೊಂಡಂಗೆ ಆಗಲ್ಲ ಅಂತ. ಯಾಕಾಗಲ್ಲ ಹೇಳಿ? ನಾವು ಅನ್ಕೊಳ್ಳೋದು ಯಾವಾಗಲೂ ಒಂದೇ ಥರ ಇರಬೇಕು, ಆಗ ಮಾತ್ರನೇ ಅದಾಗುತ್ತೆ. ಇವತ್ತೊಂಥರ ಅನ್ಕೊಳ್ಳೋದು, ನಾಳೆ ಒಂಥರ ಅನ್ಕೊಳ್ಳೋದು, ಆ ಥರ ಎಲ್ಲ ಮಾಡಬಾರ್ದು. ಯಾವ ಥರ ದುಡ್ಡು ನಾವು ಪ್ಲ್ಯಾನ್ ಮಾಡಿರ್ತೀವಿ, ನನ್ನ ಹತ್ರ ಇಷ್ಟು ಸೇವಿಂಗ್ಸ್ ಇದೆ, ನಿಮ್ಮ ಹತ್ರ ಇಷ್ಟು ಸೇವಿಂಗ್ಸ್ ಇದೆ, ಆ ಸೇವಿಂಗ್ಸ್ ದುಡ್ಡೆಲ್ಲ ನಾವು ಇದಕ್ಕೆ ಇನ್ವೆಸ್ಟ್ ಮಾಡಬೇಕು. ಸರಿ, ಅದಾದ್ಮೇಲೆ ಏನು ಮಾಡೋದು, ಇಂತಿಂಥವ್ರ ಹತ್ರ ನಾವು ದುಡ್ಡು ತೊಗೋಬೇಕು ಅಲ್ವಾ, ನಮ್ಗೆ ಹೆಲ್ಪ್ ಮಾಡೋರು ಇರ್ತಾರೆ, ಅವರ ದೇವರೇ ಅವ್ರು ನಮಗೆ ಹೆಲ್ಪ್ ಮಾಡಬೇಕು, ಅವ್ರು ನಮಗೆ ಹೆಲ್ಪ್ ಮಾಡಬೇಕು, ಆ ಥರ ಕೇಳ್ಕೋಬೇಕು. ಆಗ ಭಗವಂತ ಅವ್ರಿಗೂ ಅನುಕೂಲ ಕೊಡ್ತಾರೆ, ಅವರಿಂದ ನಮಗೆ ಸಹಾಯ ಮಾಡಿಸ್ತಾರೆ ಆ ಥರ. ಹಂಗಾಗಿ ಸ್ವಲ್ಪ ನಮಗೂ ಕೂಡ ಹೆಲ್ಪ್ ಮಾಡಿದ್ರು. ಯಾವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ, ಏನೋ ಭಗವಂತ ಜೀವನದಲ್ಲಿ ಒಳ್ಳೊಳ್ಳೆ ಜನರ ಸಂಪರ್ಕ ಕೊಟ್ಟಿದ್ದಾರೆ, ಹಂಗಾಗಿ ನಮಗೆ ತುಂಬ ಸಹಾಯ ಮಾಡಿದ್ರು.
ಇದರಿಂದ ಹೆಚ್ಚಿಗೆ ಸಾಲ ಇಲ್ಲದ ಹಾಗೆ ಮನೆ ಕಟ್ಕೊಳ್ಳೋದಕ್ಕೆ ಅನುಕೂಲ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ಸಾಲ ತೀರಿಸ್ಕೊಂಡು ಬರ್ತಾ ಇದ್ದೀವಿ, ಏನಂತ ತೊಂದರೆ ಇಲ್ಲ. ನಾನು ನನ್ನ ಕೈಲಾದಷ್ಟು ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡಿದ್ದೀವಿ. ನಾವು ಏನು ಮಾತಾಡೋದಿಲ್ಲ ಮನೆಯಲ್ಲಿ, ಮಕ್ಳ ಮುಂದೆ ಮಾತಾಡಬಾರ್ದು, ಮಕ್ಳಿಗೆ ಇದೆಲ್ಲ ಗೊತ್ತಾಗಬಾರ್ದು ಅಂತ ನಾವು ಯಾವಾಗ ಎಲ್ಲನೂ ಇದು ಮಾಡ್ತಾ ಹೋಗ್ತೀವಿ, ಅವ್ರಿಗೆ ಜವಾಬ್ದಾರಿನೂ ಬರಲ್ಲ, ಅವ್ರಿಗೇನೂ ಗೊತ್ತಾಗೋದಿಲ್ಲ. ನಾಳೆ ದಿವಸ ಅವರೇ ಏನಾದರೂ ಒಂದು ವ್ಯವಹಾರ ಮಾಡಬೇಕು ಅಂತ ಅನ್ಕೊಂಡ್ರು ಅವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇರೋದಿಲ್ಲ. ನಾವು ಮನೇಲಿ ಏನೇ ಮಾತಾಡಿದ್ರು ಅವ್ರನ್ನೂ ಕೂರಿಸ್ಕೊಂಡು ಮಾತಾಡಬೇಕು, ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ ಅವ್ರನ್ನೂ ಕೂರಿಸ್ಕೊಂಡು ಮಾತಾಡಬೇಕು. ಆಗ ಅವ್ರಿಗೆ ಗೊತ್ತಾಗುತ್ತೆ ಮನೆ ಸಿಚುವೇಶನ್ ಹೆಂಗಿದೆ, ಮನೇಲಿ ಏನು ನಡೀತಾ ಇದೆ ಅನ್ನೋದೆಲ್ಲ ಮಕ್ಳಿಗೂ ಕೂಡ ಗೊತ್ತಾಗುತ್ತೆ. ಒಳ್ಳೇದನ್ನ ನೆನೆಸ್ಕೊಂಡ್ರೆ ಒಳ್ಳೇದಾಗುತ್ತೆ. ಫೈನಲಿ ನಾನು ಇದೊಂದು ಹೇಳಕ್ ಇಷ್ಟಪಡ್ತೀನಿ, ನೀವು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ರೆ ಕಾಲಭೈರವೇಶ್ವರ ಸ್ವಾಮಿಗೆ ಅರಿಶಿಣ ಕೊಂಬಿನ ಮಾಲೆ ಹಾಕಬೇಕು, ಮತ್ತೆ ತೆಂಗಿನಕಾಯಿ ದೀಪ ಹಚ್ಚಬೇಕು. ಇದು ಮನೆ ಕಟ್ಟೋದಕ್ಕೆ ಒಂದಕ್ಕೆ ಅಂತಲ್ಲ, ನೀವೇನಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ, ಅಥವಾ ತಗೋಬೇಕು ಅಂತ ಇದ್ದೀರಾ, ಪ್ರಾಪರ್ಟಿ ತಗೋಬೇಕು ಅಂತಿದ್ದೀರಾ, ಸೇಲ್ ಮಾಡಬೇಕು ಅಂತಿದ್ದೀರಾ, ಕೋರ್ಟ್ ಕೇಸ್ ಇದೆಯಾ, ಏನೇ ಇರಲಿ ಎಲ್ಲದಕ್ಕೂ ಪರಿಹಾರ ಅಂದ್ರೆ ಕಾಲಭೈರವೇಶ್ವರ ಸ್ವಾಮಿ. ಮನೆ ದೇವ್ರ ಹತ್ರ ಮಾತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ, ನಿನ್ನ ಹೆಸರೇಳಿ ದೀಪ ಹಚ್ಚಬೇಕು, ನನಗೊಂದು ಮನೆ ಬೇಕೇ ಬೇಕು ಅಂತ ಕೇಳ್ಕೊತಾ ಇದ್ದೆ. ಹಂಗಾಗಿ ಕೊನೆಯದಾಗಿ ನಮ್ಮನೆ ದೇವರು ಬೀರೇಶ್ವರ ಸ್ವಾಮಿ ಆಶೀರ್ವಾದದ ಜೊತೆಗೆ ನಾನು ಅನ್ಕೊಂಡಿದ್ದ ಕೆಲಸ ಆಯಿತು. ತುಂಬಾ ಖುಷಿ ಇದೆ. ಈ ವಿಚಾರ ನಿಮ್ಮ ಹತ್ರ ಹೇಳ್ಕೊಳಕ್ಕಂತ ನನಗೆ ಇನ್ನೂ ಖುಷಿ ಇದೆ. ಒಂದು ಮೋಟಿವೇಟ್ ಆಗಿ ತಗೊಳ್ಳಿ. ನಾನು ಯಾವುದನ್ನು ತುಂಬ ತೋರಿಸ್ಕೊಳ್ಳೋಕ್ಕೋಸ್ಕರ ಅಥವಾ ಒಂದು ಏನೋ ಹೇಳ್ಕೊಳ್ಳೋಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನಮ್ಮಂಗೆ ಎಷ್ಟೋ ಜನ ಆಸೆ ಪಟ್ಟಿರ್ತೀರ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಒಂದು ಮನೆ ಮಾಡ್ಕೋಬೇಕು ಅನ್ನೋ ಆಸೆ ಕನಸು ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಆಮೇಲೆ ನೀವು ಕುಕ್ಕೆ ಸುಬ್ರಹ್ಮಣ್ಯಗೆ ಏನಾದರೂ ಹೋದ್ರೆ ಅಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ, ಅದು ಎದುರುಗಡೆ ಸಣ್ಣದಾಗಿ ನೀರು ಹರಿಯುತ್ತೆ, ಅಲ್ಲಿ ಕಲ್ಲು ಜೋಡಿಸ್ಬಿಟ್ಟು ಬರಬೇಕು. ದೇವರ ದೃಷ್ಟಿ ಯಾವಾಗಲೂ ಅಲ್ಲಿ ಇರುತ್ತೆ, ಹಾಗಾಗಿ ಅಲ್ಲಿ ಕಲ್ಲು ಜೋಡಿಸ್ಬೇಕು. ಕಲ್ಲು ಜೋಡಿಸ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಈ ಥರ ಸ್ವಲ್ಪನೂ ಬೇಜಾರಿಲ್ಲದೆ ಇಷ್ಟೊತ್ತು ನನ್ನ ಮಾತನ್ನ ಕೇಳಿಸ್ಕೊಂಡಿದ್ದೀರಾ. ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅಂತ ತಪ್ಪದೆ ಕಮೆಂಟಲ್ಲಿ ಹೇಳಿ, ಆಯ್ತಾ?